Akashvani Kalaburagi. ಕಲಬುರಗಿಯ ಸರ್ಕಾರಿ ಉಪಕರಣಾಗಾರ ಮತ್ತು ತರಬೇತಿ ಕೇಂದ್ರ GTTCಯಲ್ಲಿನ ಕೋರ್ಸ್ಗಳು, ಪ್ರವೇಶಾತಿ ಪ್ರಕ್ರಿಯೆ ಹಾಗೂ ಉದ್ಯೋಗಾವಕಾಶಗಳ ಬಗ್ಗೆ ಕೇಂದ್ರದಲ್ಲಿ Instructor ಆಗಿರುವ ಗುರುರಾಜ್ ಕುಂಬಾರ್ ಹಾಗೂ ಉಪನ್ಯಾಸಕರಾದ ಇರ್ಫಾನ್ ಅಹಮದ್ ಅವರೊಂದಿಗೆ ಮಾತುಕತೆ.
ಆತ್ಮೀಯ ಕೆಳುಗರೆ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಶೇಷ ಕಾರ್ಯಕ್ರಮದಲ್ಲಿ ನಾವು ಒಂದಿಷ್ಟು ಶಿಕ್ಷಣದ ಬಗ್ಗೆ ಮಾತನಾಡೋಣ. ಈಗಾಗಲೇ ವಿದ್ಯಾರ್ಥಿಗಳು ವಿವಿಧ ಕೋರ್ಸ್ಗಳಿಗೆ ಪ್ರವೇಶಾತಿಯನ್ನು ಪಡ್ಕೊಂಡು ವಿದ್ಯಾಭ್ಯಾಸದಲ್ಲಿ ತಲ್ಲೀನರಾಗಿದ್ದಾರೆ. ಆದಾಗ್ಯೂ ಕೂಡ ಅನೇಕ ಇನ್ನು ತಾಂತ್ರಿಕ ಕಾಲೇಜುಗಳಲ್ಲಿ, ಸಂಸ್ಥೆಗಳಲ್ಲಿ, ತರಬೇತಿ ಕೇಂದ್ರಗಳಲ್ಲಿ ಈ ಪ್ರವೇಶಾತಿ ಅವಕಾಶಗಳು ಮಾಡಿಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಕಲಬುರಗಿಯಲ್ಲಿ ಜಿ ಟಿ ಟಿ ಸಿ ವಿದ್ಯಾರ್ಥಿಗಳಿಗೆ ಮತ್ತೊಂದು ಸುವರ್ಣ ಅವಕಾಶ ಈ ಸಂದರ್ಭದಲ್ಲಿ ನೀಡ್ತಾ ಇದೆ. ಅಂದರೆ ಈಗ ಮೊದಲ ಹಂತದ ಪ್ರವೇಶಾತಿಗಳು ಈಗಾಗಲೇ ಮುಗಿದು ತರಗತಿಗಳೆಲ್ಲ ಸ್ಟಾರ್ಟ್ ಆಗಿವೆ. ಈಗ ಎಸ್ ಎಸ್ ಎಲ್ ಸಿ ಮಕ್ಕಳ ಎರಡನೇ ಹಂತದ ಒಂದು ಫಲಿತಾಂಶ ಇದೀಗ ಬಂದಿರೋದ್ರಿಂದ ಆ ಮಕ್ಕಳಿಗೂ ಕೂಡ ತಾಂತ್ರಿಕ ಶಿಕ್ಷಣ ಪಡ್ಕೊಳ್ಬೇಕು ಅನ್ನುವಂತಹ ಒಂದು ಆಸಕ್ತಿ ಇದ್ದಲ್ಲಿ ಅವರು ಕೂಡ ಜಿ ಟಿ ಟಿ ಸಿಯನ್ನ ಸಂಪರ್ಕಿಸಿ ತಮ್ಮ ಅರ್ಹತೆ ಅನುಸಾರ ಪ್ರವೇಶಾತಿಗಳನ್ನ ಪ್ರವೇಶಗಳನ್ನ ಪಡ್ಕೊಂಡು ಅಲ್ಲಿಯ ತಾಂತ್ರಿಕ ಶಿಕ್ಷಣವನ್ನ ಪಡ್ಕೊಳ್ಬಹುದು. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ನೀಡಲಿಕ್ಕೆ ನಮ್ಮ ಜೊತೆ ಗುರುರಾಜ್ ಕುಂಬಾರ್ ಅವರಿದ್ದಾರೆ. ಅವರು ಜಿ ಟಿ ಟಿ ಸಿ ಕಲಬುರಗಿಯಲ್ಲಿ Instructor ಆಗಿ ಸೇವೆಯನ್ನ ನಿಭಾಯಿಸ್ತಾ ಇದ್ದಾರೆ. ಹಾಗೆ ಇನ್ನೊಬ್ರು ಉಪನ್ಯಾಸಕರು ನಮ್ಮ ಜೊತೆ ಇದ್ದಾರೆ, ಜಿ ಟಿ ಟಿ ಸಿಯಲ್ಲಿ ಕಾರ್ಯವನ್ನ ನಿರ್ವಹಿಸ್ತಾ ಇರೋರು ಇರ್ಫಾನ್ ಅಹಮದ್ ಅಂತ ಹೇಳಿ. ಸರ್, ತಮ್ಮಿಬ್ಬರಿಗೂ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ನಮಸ್ಕಾರ.
ನಮಸ್ಕಾರ.
ನಮಸ್ಕಾರಗಳು ಸರ್.
ಗುರುರಾಜ್ ಸರ್, ಈಗ ಮಕ್ಕಳು ಒಂದು ರೀತಿ ಪ್ರವೇಶಗಳನ್ನು ಪಡ್ಕೊಂಡು ಈಗ ಜಿ ಟಿ ಟಿ ಸಿಯಲ್ಲಿ ತಮ್ಮ ವಿದ್ಯಾಭ್ಯಾಸ ಸ್ಟಾರ್ಟ್ ಮಾಡಿದ್ದಾರೆ.
ಮಾಡಿ
ಅಂದರೆ ಮೊದಲ ಹಂತದಲ್ಲಿ ಏನು ಪಾಸಾಗಿ ಬಂದ್ರಲ್ಲ ಎಸ್ ಎಸ್ ಎಲ್ ಸಿ ಮಕ್ಕಳು, ಈಗ ಎರಡನೇ ಹಂತದ ಪ್ರವೇಶಕ್ಕೂ ಕೂಡ ಈಗ ತಮ್ಮ ಸಂಸ್ಥೆ ಗುಲ್ಬರ್ಗಾದಲ್ಲಿ ಜಿ ಟಿ ಟಿ ಸಿ ಹ್ಮ್
ಈಗ ಮೊದಲನೇ ಹಂತದಲ್ಲಿ ಉಳಿದಿರೋ ಸೀಟ್ಗಳಿಗೆ ನಾವು ಈಗ ಎರಡನೇ ಹಂತದಲ್ಲಿ ಪಾಸಾಗಿರೋ ವಿದ್ಯಾರ್ಥಿಗಳಿಗೆ ಒಂದು ಅವಕಾಶ ಕೊಡ್ತಾ ಇದ್ದೆವು.
ಹ್ಮ್
ಈಗ ಎಸ್ ಎಲ್ ಸಿ ರಿಸಲ್ಟ್ ಬಂದಿರೋ ವಿದ್ಯಾರ್ಥಿಗಳು ಅಥವಾ ಮುಂಚೆಯಲ್ಲಿ ಇನ್ನೂ ಅಡ್ಮಿಷನ್ ಮಾಡೋ ಗೊಂದಲದಾಗಿರುತ್ತೆ ವಿದ್ಯಾರ್ಥಿಗಳು, ಅಂಥವರು ಕೂಡ ಅವಕಾಶವನ್ನು ಪಡ್ಕೋಬೋದು ಈ ಒಂದು ಕೋರ್ಸ್ನಲ್ಲಿ.
ಅಂದರೆ ಮೊದಲನೇ ಹಂತದ ಪ್ರವೇಶಾತಿಯ ಸಂದರ್ಭದಲ್ಲಿ ಕನ್ಫ್ಯೂಷನ್ನಲ್ಲಿ ಇರ್ತಾರೆ, ಮಾಡ್ಲಿಯೋ ಬೇಡೋ ಮಾಡ್ಲಿಯೋ ಬೇಡೋ
ಹಾಂ
ಹಾಂ, ಕನ್ಫ್ಯೂಷನ್ ಮಾಡಿ
ಅಂತ. ಅವರು ಕೂಡ ಈಗೇನಾದರೂ ಡಿಸಿಷನ್ ತೊಗೊಂಡಿದ್ರಂದ್ರೆ ಈಗ ಬಂದು ಜಾಯ್ನ್ ಆಗ್ಬೋದು ಅಂತೇಳಿ.
ಅವರು ಕಂಟಿನ್ಯೂ ಮಾಡ್ಕೋಬೋದು.
ಮೊದಲನೇ ಅರ್ಹತೆ ಏನಂದರೆ ಎಸ್ ಎಲ್ ಸಿ ಪಾಸ್ ಆಗಿರ್ಬೇಕು ಸರ್. ಅವ್ರು ಈಗ ಎರಡನೇ ಹಂತದ ಎಸ್ ಎಲ್ ಸಿ ಪಾಸ್ ಆಗೋ ವಿದ್ಯಾರ್ಥಿಗಳು ನಡೆಯುತ್ತೆ, ಮೊದಲನೇ ಹಂತದ ಪಾಸ್ ಆಗಿರೋ ವಿದ್ಯಾರ್ಥಿಗಳು ನಡೆಯುತ್ತೆ, ಅಥವಾ ಆಲ್ರೆಡಿ ಭಾಳ ವರ್ಷ ಎರಡು ವರ್ಷ ಹಿಂದೆ ಮಾಡಿ ಅಥವಾ ಬೇರೆ ಕೋರ್ಸ್ ಮಾಡಿ ಡ್ರಾಪ್ಔಟ್ ಆದವರಿಗೂ ನಡೆಯುತ್ತೆ.
ಹಾಂ
ಬಟ್ ಡಿಪ್ಲೊಮಾ ಅರ್ಹತೆ ಪಡಿಬೇಕಂದ್ರೆ ಎಸ್ ಎಲ್ ಸಿ ಅಂತೂ ಪಾಸ್ ಆಗಿರಬೇಕು.
ಹ್ಮ್ ಪಾಸ್ ಆಗಿರ್ಬೇಕು, ಯಾವುದೇ ಅಕಾಡೆಮಿಕ್ ಇಯರಲ್ಲಿ ಪಾಸ್
ಹಾಂ,
ಹಾಂ
ಆಗಿರ್ಬೋದು, ಈ ಫ್ರೆಷರ್ಸ್ನು ಇರ್ಬೋದು.
ಪಾಸ್ ಆಗಿರ್ಬೇಕು ಇರ್ಬೋದು.
ಈಗ ಇರ್ಫಾನ್ ಸರ್, ಈಗ ಈ ಜಿ ಟಿ ಟಿ ಸಿ ಅನ್ನುವಂಥದ್ದು ಬಹಳ ವಿಶೇಷವಾದಂಥ ತಾಂತ್ರಿಕ ಶಿಕ್ಷಣ ನೀಡುವಂಥ ಒಂದು ಸಂಸ್ಥೆ, ತರಬೇತಿ ಕೇಂದ್ರ.
ಹಾಂ ಸರ್, ಹೌದು ಸರ್. ಹ್ಞೂ
ಈಗ ಆಲ್ರೆಡಿ ಸರ್ಕಾರದ ಅಧೀನದಲ್ಲಿರುವಂಥ I T I ಕಾಲೇಜುಗಳಿವೆ, ಜೊತೆಗೆ G T T C ಕೆಲವು ನಗರಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ.
G G ಕೊಲಾಬ್ರೇಷನ್
ಇದರ ವಿಸ್ತಾರ ಮತ್ತು ವ್ಯಾಪ್ತಿ ಯಾವ ರೀತಿ ಇದೆ ಕರ್ನಾಟಕದಲ್ಲಿ ಈ ಶಿಕ್ಷಣ G T T C?
Totally ನಮ್ಮ ಹತ್ರ ಮೂವತ್ತು ಸೆಂಟರ್ಸ್ ಇದೆ ಸರ್.
ಹ್ಮ್
ಮೇನ್ ಹೆಡ್ ಆಫೀಸ್ ಇರೋದು ಬೆಂಗಳೂರಲ್ಲಿ.
ಹ್ಮ್
ಆಮೇಲೆ ಮೈಸೂರಲ್ಲೇ ಇದೆ, ಹುಬ್ಳಿಯಲ್ಲಿ ಇದೆ. ಸೊ ಮೇನ್ ನಮ್ಮದೇನು ಸಬ್ ಸೆಂಟರ್ ಇದೆ.
ಹ್ಮ್.
ಇದರಲ್ಲಿ ಟೋಟಲಿ ನಮ್ಗೆ ಬೇರೆ I T I ಬೇರೆಯವರಿಗೆ ಏನು ಡಿಫ್ರೆನ್ಸ್ ಇದೆ ಅಂದರೆ, ನಾವು ಪ್ರಾಕ್ಟಿಕಲ್ ಓರಿಯೆಂಟೆಡ್, ಅಂದರೆ ಸ್ಕಿಲ್ ಇಂಡಿಯಾ ಅಂತ ಅಂತೀವಿ. ನಿಮ್ಗೆ ಹುನರ್ ಹೈ ತೋ ಕದರ್ ಹೈ ಅಂತ ಅಂತೀವಿ.
ಹ್ಮ್, ಹ್ಮ್. ಹಾ, ಹೌದು.
So it is totally about skill.
ಹ್ಮ್.
ಈಗ ಸ್ವಲ್ಪ ಹುಡುಗರಿಗೆ ಏನಿರ್ತದೆ, ಓದ್ಲಕ್ಕೆ ಬರೆಯೋಕೆ ಸ್ವಲ್ಪ ಕಷ್ಟ ಇರ್ತದೆ, ಆದರೆ practically they are very sound.
Hmm.
So ಅಂಥ ಮೂವತ್ತು ಸೆಂಟರ್ಗಳಲ್ಲಿ ನಾವು ಮೊದಲು practical oriented, practical with theory both the development ಮಾಡಿ, ಮೇನ್ ಇಂಪಾರ್ಟೆಂಟ್ ಏನಂದರೆ ಅವ್ರಿಗೆ ಮೂರನೇ ವರ್ಷ ಆದ ನಂತರ we will give the job vacancy in different industry which we are all tie up with those industry.
hmm. ಹ್ಮ್. ಹ್ಮ್. ಹಾಂ. Hmm.
So ಇಲ್ಲೇ ಅವ್ರಿಗೆ ಪ್ರಾಕ್ಟಿಕಲ್ ಬೇಸಿಕ್ ಕಲಿಸಿ ಮತ್ತು ಅವ್ರದ್ದು ಓವರ್ ಆಲ್ ಡೆವಲಪ್ಮೆಂಟ್ ಮಾಡ್ತೀವಿ, not only their academics, their personality development, communication skill, everything ಮಾಡಿ ಅವ್ರಿಗೆ ಜಾಬ್ ಓರಿಯೆಂಟೆಡ್ ಕೋರ್ಸ್ ಅಂದರೆ they are not only going to work in industry also, they can start their own entrepreneurs also.
ಹ್ಮ್. ಹೌದು. Hmm.
So ಎಷ್ಟೋ ಹುಡುಗರು ನಮ್ಮ ಹತ್ರ ಬಂದರೆ ಫಸ್ಟ್ ಮಾತಾಡ್ಲಿಕ್ಕಾಗಲ್ಲ, ಅವ್ರದ್ದು ಹೈಟ್ ಏನರ ನೋಡಿದ್ರೆ ನೀವು ಮೂರನೇ ವರ್ಷ ಬಂದಾಗ totally they will become a different scenario. They are ready for outside world, how to face the world, independent ಆಗೋ ಥರ.
ಹ್ಮ್.
So this is the speciality of our course, ಸ್ವಾವಲಂಬಿ, ಸೆಲ್ಫ್ ಇಂಡಿಪೆಂಡೆಂಟ್.
ಸ್ವಾವಲಂಬಿ ಆಗ್ತಾರೆ ಅಂತ. ಹಾಂ. ಹಾಂ.
ಹ್ಞೂ
ಆಮೇಲೆ ಇನ್ನೊಂದು ನೀವು ಹೇಳಿದ್ರಿ, ಕೆಲವೊಬ್ಬರು ಸ್ಟಡಿಯಲ್ಲಿ ಅಂದರೆ ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ಏನೋ ಕುಂದುಕೊರತೆ ಇದ್ರೂ ಕೂಡ ಒಂದು ಕೀಳರಿಮೆ ಅನ್ನೋದು ಇರ್ತದೆ, ನಮಗೇನು ಬರಲ್ಲಪ್ಪ, ಇಂಗ್ಲೀಷ್ ಬರಲ್ಲ, ಮ್ಯಾಥಮೆಟಿಕ್ಸ್ ಬರಲ್ಲ ಅಂತ.
ಸರ್ ಇದು ಹ್ಞೂ ಹಾಂ ಸರ್, ಬರಲ್ಲ ಬರಲ್ಲ ಹಾಂ ಬರಲ್ಲ ಹಾಂ
ಅಂಥವರಿಗೆ ಒಳ್ಳೆಯ ಒಂದು ಸ್ಕಿಲ್ ಇತ್ತಂದರೆ ನಿಂಬಲ್ಲಿ ಅವರು ಶೈನ್ ಆಗ್ಬೋದು.
ಸ್ಕಿಲ್ ಇತ್ತು ಶೈನ್ ಆಗ್ಬೋದು
ಸರ್, ಸ್ಕಿಲ್ಲಿಗೆ ಯಾವುದು ಭಾಷೆ
ಆಮೇಲೆ
ಬಾಯ್.
ಅಂತೇನು ಇಂಪಾರ್ಟೆಂಟ್ ಇರೋಲ್ಲ.
ಹೌದು.
ಅದಕ್ಕೆ ವಿದ್ಯಾರ್ಥಿಗಳಿಗೆ ನಾವು ಮನವರಿಕೆ ಮಾಡೋದೇನೆಂದರೆ, ಇಂಗ್ಲೀಷು, ಕನ್ನಡ,
ಹ್ಞೂ.
ಹ್ಞೂ
ತೆಲುಗು ಅಂತೇನು ಭಾಷೆ ಅಂತ ಇದು ಏನಿಲ್ಲ, ಕಲೆ ಇದ್ದರೆ ಸಾಕು, ಸ್ಕಿಲ್ ಇದ್ದರೆ ಸಾಕು.
ಹ್ಞೂ.
ಆ ಟ್ರೈನಿಂಗನ್ನು ನಾವು ಒತ್ತು ಕೊಟ್ಟು
ಹ್ಞೂ
ಹ್ಞೂ.
ಮಾಡ್ತಾ ಇರ್ತೀವಿ ಸರ್.
ಈಗ ಗುರುರಾಜ ಕುಂಬಾರ್ ಸರ್, ಈಗ ಇಲ್ಲಿ ಕಲಬುರಗಿಯಲ್ಲಿ ಇರುವಂತಹ ಜಿ ಟಿ ಟಿ ಸಿಯಲ್ಲಿ ಯಾವ್ಯಾವ ರೀತಿಯ ಕೋರ್ಸ್ಗಳು, ಎಸ್ ಎಸ್ ಎಲ್ ಸಿ ಮುಗಿದ ತಕ್ಷಣ ಮಕ್ಕಳು ಯಾವ್ಯಾವ ರೀತಿಯ ಕೋರ್ಸ್ಗಳನ್ನು ಆಯ್ಕೆ ಮಾಡಿಕೊಂಡು ಮುಂದುವರಿಬೋದು ಅಂತ?
ಹಾಂ, ಓಕೆ, ಅದ್ರ ಬಗ್ಗೆ ನಾವು ಸವಿಸ್ತಾರವಾಗಿ ಹೇಳ್ತೀವಿ ಸರ್. ಇದು ಸರ್ಕಾರಿ ಉಪಕರಣಗಾರ ಮತ್ತು ತರಬೇತಿ ಕೇಂದ್ರ.
ಹ್ಞೂ.
ಇದು ಬೆಂಗಳೂರಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತೇಳನೇ ಇಸ್ವಿಯಲ್ಲಿ ಸ್ಟಾರ್ಟ್ ಆಗಿದೆ.
ಹ್ಞೂ.
ರಾಜ್ಯಾದ್ಯಂತ ಇದು ನಡೀತಾ ಇದೆ, ಮೂವತ್ತರಕ್ಕಿಂತ ಹೆಚ್ಚಿಂದ ಜಾಸ್ತಿ
ಸರ್ ಹೇಳ್ದಂಗೆ ಮೂವತ್ತು ಕೇಂದ್ರಗಳು.
ಹ್ಞೂ
ನಡೀತಾ ಇದೆ.
ಹ್ಞೂ.
ನಮ್ಮ ಕಲಬುರಗಿಯಲ್ಲಿ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕನೇ ಇಸ್ವಿಯಿಂದ ಸ್ಟಾರ್ಟ್ ಆಗಿದೆ ಸರ್.
ಹ್ಞೂ.
ಸೊ ಅಲ್ಲಿಂದ ಇಲ್ಲಿವರೆಗೂ ಮೂವತ್ತೊಂದನೇ ವರ್ಷ ನಡೀತಾ ಇದೆ. ಈಗ ಅಡ್ಮಿಷನ್ ಆಗಿರೋದು ಮೂವತ್ತೊಂದನೇ ಬ್ಯಾಚ್. ಅಂದ್ರೆ ನಾವು ಸತತ ಮೂವತ್ತು ವರ್ಷ ಸಕ್ಸಸ್ಫುಲ್ ಆಗಿ ಈ ಒಂದು ಕಾಲೇಜನ್ನು ನಡೆಸ್ತಾ ಇದ್ದೆವು.
ಹ್ಞೂ. ಹ್ಞೂ.
ಸೊ ಈ ಸರ್ಕಾರಿ ಉಪಕರಣ ತರಬೇತಿ ಕೇಂದ್ರದಲ್ಲಿ ಇದು ಯಾವ ರೀತಿ ಕೋರ್ಸ್ ಇರುತ್ತೆ ಅಂದರೆ, ಇದು ಬೇಸಿಕಲಿ ಡಿಪ್ಲೊಮೊ ಕಾಲೇಜ್ ಸರ್. ಇದು ಡಿಪ್ಲೊಮೊ ಅರ್ಹತೆ ಏನಪ್ಪ ಅಂದರೆ ಎಸ್ ಎಲ್ ಸಿ ಪಾಸ್ ಆಗಿರೋ ವಿದ್ಯಾರ್ಥಿಗಳು ನಮ್ಮ ಹತ್ರ ಬರ್ಬೋದು.
ಹ್ಞೂ. ಹ್ಞೂ.
ಸೊ ಡಿಪ್ಲೊಮೊದಲ್ಲಿ ಸುಮಾರು ಬ್ರ್ಯಾಂಚಸ್ಗಳು ಇರ್ತಾ ಇರುತ್ತೆ. ಸೊ ನಮ್ಮ ಜೆ ಟಿ ಟಿ ಸಿಯಲ್ಲಿ ಏನಪ್ಪ ವಿಶೇಷತೆ ಏನಪ್ಪ ಅಂದರೆ, ಇಲ್ಲಿ diploma in tool and die making ಅಂತ ಒಂದು ಕೋರ್ಸ್ ಇರುತ್ತೆ ಸರ್.
ಹ್ಞೂ. ಹ್ಞೂ.
ಮತ್ತು ಡಿಪ್ಲೊಮೊ ಇನ್ ಪ್ರಿಸಿಷನ್ ಮ್ಯಾನುಫ್ಯಾಕ್ಚರಿಂಗ್ ಅಂತ ಒಂದು ಕೋರ್ಸ್ ಇರುತ್ತೆ.
ಹ್ಞೂ.
ಮತ್ತು ಈಗ ಹೊಸದಾಗಿ ಈ ವರ್ಷ ನಾವು ಸ್ಟಾರ್ಟ್ ಮಾಡಿರೋದು diploma in mechatronics, diploma in electrical and electronics.
ರೀಸೆಂಟಾಗಿ
ಹ್ಞೂ.
So ಇಷ್ಟು ನಾವು ಮೂವತ್ತು ವರ್ಷ ತನಕ ಎರಡು ಬ್ರ್ಯಾಂಚನ್ನು ಸತತವಾಗಿ ನಡ್ಸ್ಕೊಂಡ್ ಬಂದಿದ್ದೆವು. ಈಗ ಇಪ್ಪತ್ನಾಲ್ಕನೇ ಇಪ್ಪತ್ತೈದನೇ ಇಸ್ವಿಯಿಂದ ಇನ್ನೂ ಎರಡು ಕೋರ್ಸನ್ನು ಆ್ಯಡ್ ಮಾಡಿದ್ದೆವು.
ಹ್ಞೂ. ನಾಲ್ಕು, ಒಟ್ಟು ನಾಲ್ಕು.
ಅಂದರೆ ಟೋಟಲಿ ನಮ್ಮ ಹತ್ರ ನಾಲ್ಕು ಕೋರ್ಸ್ಗಳಿಗೆ ಈಗ ಪ್ರವೇಶಾತಿಯನ್ನು ಸ್ಟಾರ್ಟ್ ಆಗಿದೆ ಸರ್.
ಹ್ಞೂ.
ಇದು ಎಲ್ಲನೂ ಬೇಸ್ ಇರೋದು ಎಸ್ ಎಲ್ ಸಿ ಆದಮೇಲೆ ಸರ್.
ಹ್ಞೂ.
ಈ ನಮ್ಮ ಸಂಸ್ಥೆಯಲ್ಲಿ ಮೂರು ವರ್ಷ ವಿದ್ಯಾಭ್ಯಾಸ ಮಾಡಬೇಕು ವಿದ್ಯಾರ್ಥಿಗಳು. ಅಡ್ಮಿಷನ್ ಆದ ತಕ್ಷಣ, ಡಿಪ್ಲೊಮಾ ಅಂದ ತಕ್ಷಣ ಮೂರು ವರ್ಷ ಇದ್ದೇ ಇರುತ್ತೆ.
ಹ್ಞೂ
ಅದರಲ್ಲಿ ಪ್ರತಿ ಸೆಮೆಸ್ಟರ್ ವೈಸ್ ಎಕ್ಸಾಮ್ಸ್ ಇರುತ್ತೆ. ಅಂದರೆ ಆರು ಸೆಮೆಸ್ಟರ್ ಎಕ್ಸಾಮ್ ಇರುತ್ತೆ, ಒಂದು ವರ್ಷದಲ್ಲಿ ಎರಡು ಎಕ್ಸಾಮ್ಸ್ ಇರುತ್ತೆ.
ಮೂರು ವರ್ಷ ಎಕ್ಸಾಮ್ ಆದ ತಕ್ಷಣ ನಾಲ್ಕನೇ ವರ್ಷದ ನಾವು ಇನ್ಪ್ಲಾಂಟ್ ಟ್ರೈನಿಂಗ್ ಅಂತ ಸ್ವಂತ ನಾವು ಕಾಲೇಜ್ ಕಡೆಯಿಂದನೇ ವಿದ್ಯಾರ್ಥಿಗಳಿಗೆ ಕಂಪ್ನಿಗಳಿಗೆ ಪ್ಲೇಸ್ ಮಾಡ್ತಾ ಇರ್ತಿದ್ದೆವು.
ಹ್ಮ್.
ಸೊ ಆ ಒಂದು ವರ್ಷ ಟ್ರೈನಿಂಗಲ್ಲಿ ಅವರಿಗೆ ಸಂಬಳನೂ ಇರುತ್ತೆ, ಅರ್ನಿಂಗ್ ವಿತ್ ಲರ್ನಿಂಗ್ ಅಂತ. ಸೊ ಅವರು ದುಡ್ಡು ಬರ್ತಾ ಇರುತ್ತೆ ಮತ್ತು ಅವ್ರ ಅನುಭವನೂ ಆಗ್ತಾ ಇರುತ್ತೆ.
ಹೌದು. ಅನುಭವ. ಹ್ಮ್.
So totally three plus one year course ಇರುತ್ತೆ ಸರ್. ನಮ್ಮ ಜೆ ಟಿ ಡಿ ಸಿಯಲ್ಲಿ ಯಾವುದೇ ಒಂದು ಕೋರ್ಸ್ ಆಯ್ಕೆ ಮಾಡಿದ್ರು ಮೂರು ಪ್ಲಸ್ ಒಂದು ವರ್ಷ ಇರುತ್ತೆ.
ಹ್ಮ್. ನಾಲ್ಕು ವರ್ಷ ವಿದ್ಯಾರ್ಥಿ ತನ್ನ
ಹಾಂ, ನಾಲ್ಕು ವರ್ಷ.
ವಿದ್ಯಾರ್ಥಿ ನಾಲ್ಕು ವರ್ಷ
ಇದು ಆದ ನಂತರ ವಿದ್ಯಾರ್ಥಿಗಳಿಗೆ ಎರಡು ದಾರಿಗಳು ಮೇಜರಾಗಿ ಸಿಗ್ತಾ ಇರುತ್ತೆ.
ಆ, ಒಂದು
ಸೊ ಒಂದು, ಅವರು ಹೈಯರ್ ಎಜುಕೇಷನ್ ಮಾಡ್ಬೋದು.
ಹ್ಮ್.
ಮುಂದೆ ಇಂಜಿನಿಯರಿಂಗ್ ಲ್ಯಾಟ್ರಲ್ ಎಂಟ್ರಿ ಅಂದರೆ ಡೈರೆಕ್ಟ್ ಎರಡನೇ ವರ್ಷ ಇಂಜಿನಿಯರಿಂಗ್ಗೆ ಪ್ರವೇಶ ಪಡಿಬೋದು
ಲ್ಯಾಟ್ರಲ್
ಹ್ಮ್.
ಕೆ ಇ ಮುಖಾಂತರ ಡಿ ಸಿ ಇ ಟಿ ಬರೆದ್ಬಿಟ್ಟು.
ಹ್ಮ್.
ವಲ್ಲ ಅಂದರೆ ಅವರು ಇಂಡಸ್ಟ್ರಿಗಳಲ್ಲಿ as a supervisor, incharge, manager ಆಗಿ ಕೆಲಸ ಸೇರ್ಬೋದು.
hmm. ಕೆಲ್ಸಕ್ಕೆ ಸೇರಿ
ಮತ್ತು ಮೂರನೇದಾಗಿ ಸ್ವಂತ ಉದ್ಯೋಗವನ್ನು ತೆಗಿಬೋದು, ಸ್ಟಾರ್ಟಪ್ ಮಾಡಿಕೊಂಡು
ಘಟಕಗಳನ್ನು ತಾವೇ ಸ್ಥಾಪನೆ
ಹ್ಞೂ
ಹಾಂ ಅವರು ಘಟಕ ಸ್ಥಾಪನೆ ಮಾಡಿ
ಮಾಡ್ಕೋಬಹುದು,
ಸೆಲ್ಫ್ ಎಂಟರ್ಪ್ರೈಸ್
ಅವರು ಉದ್ಯೋಗ ಉದ್ಯೋಗ ಬೇರೆಯೊಬ್ಬರಿಗೂ ನೀಡ್ಬೋದು.
ನೀಡಬಹುದು. ವಿದ್ಯಾರ್ಥಿಗಳ ಆಸಕ್ತಿ ಮೇಲೆ ಅವರವರ ಒಂದು ಜೀವನ
ಅವ್ರ ಚಾಯ್ಸ್, ಅವ್ರದ್ದು ಆಸಕ್ತಿ, ಇಂಟ್ರೆಸ್ಟ್ ಮೇಲೆ.
ಹಾಂ ಸರ್, ಈಗ ಆಸಕ್ತಿ ಹೆಂಗಿರುತ್ತೆ ಸರ್, ಕೆಲವೊಬ್ಬರು ಮೋಟಿವೇಶನ್ ಆಗಿಬಿಟ್ಟು ಸ್ವ ಸ್ವಾವಲಂಬಿಯಾಗಿ ಬೇರೆಯವರಿಗೆ ಉದ್ಯೋಗ ಕೊಡಬೇಕಂತ ಸ್ಟಾರ್ಟಪ್ ಕಂಪ್ನಿಗಳು ಮಾಡಿ ಈಗ ಸುಮಾರು ವಿದ್ಯಾರ್ಥಿಗಳು ನಮ್ಮ ಸ್ವಂತ ಉದ್ಯೋಗ ರೆಡಿ ಮಾಡಿದ್ದಾರೆ.
ರೂಪಿಸ್ಕೋಬಹುದು ಅಂತಂತೀರ. ಹ್ಮ್.
ಹ್ಞೂ
ಮತ್ತು ಸುಮಾರು ಐವತ್ತರಿಂದ ಹಿಡ್ಕೊಂಡು ನೂರ ಐವತ್ತು ಜನನು ಎಂಪ್ಲಾಯ್ಗಳಿಗೆ ಮಾಡ್ತಾಯಿದ್ದಾರೆ ಅವರು, ಅಂದರೆ ಸ್ವಂತ ಉದ್ಯೋಗ ಮಾಡ್ತಾಯಿದ್ದಾರೆ.
ಹ್ಮ್.
ಕೆಲವೊಬ್ಬರು ಹೈಯರ್ ಎಜುಕೇಷನ್ ಮಾಡ್ತಾರೆ, ಕೆಲವೊಬ್ಬರು ಕಂಪ್ನಿಗಳಲ್ಲೇ
ಹ್ಮ್.
ವರ್ಕ್ ಮಾಡ್ತಾರೆ.
ಸುಮಾರು ಎಮ್ ಎಲ್ ಸಿ ಕಂಪ್ನಿ ಇರ್ಬೋದು, ದೇಶ ಬೇರೆ ಬೇರೆ ದೇಶದಲ್ಲೂ ಕೂಡ ನಮ್ಮ ವಿದ್ಯಾರ್ಥಿಗಳು ಹೋಗಿ ಕೆಲಸ ಮಾಡ್ತಾಯಿದ್ದಾರೆ ಸರ್.
ಹ್ಮ್. ಹ್ಮ್. ಆ, ಇರ್ಫಾನ್ ಸರ್, ಈಗ ಡಿ ಟಿ ಡಿ ಎಂ ಅನ್ನುವಂಥದ್ದು diploma in tool and die making ಅಂತೇಳಿ, ಇದರ ಒಂದು ಏನು ಏನು ಪ್ರೊಸೆಸ್ ಅಂದರೆ ಏನೇನು ಅಲ್ಲಿ ಕಲಿಸಲಾಗತ್ತೆ, ಅದರ ಸ್ಕೋಪ್ ಎಷ್ಟಿದೆ?
ಹಾಂ, tool and die making. ಹಾಂ ಸರ್. ಸರ್, ಬೇಸಿಕಲಿ ಅದು one of the old course.
Hmm.
D T D M ಅಂದರೆ ನಾವು ಏನು mould making, press tool making ಅಂತೀವಲ್ಲ, since man foot step on the earth, ಅಲ್ಲಿಂದ ಬಂದಿದ್ದ ಪಿರಮಿಡ್ಸ್ ನಾವು ಏನು ಗ್ರೈಂಡಿಂಗ್ ಮಾಡ್ತಿರಲ್ಲ, ಅಲ್ಲಿಂದ ಟೂಲ್ ಮೇಕರ್.
ಹ್ಮ್. ಹಾಂ. ಹೌದು.
ನನ್ನ ಪ್ರಕಾರ ಹೇಳ್ಬೇಕಂದ್ರೆ starting from brush to aeroplane, wherever you go, you require tool maker.
hmm. Okay.
ಇದರ ಡಿಮಾಂಡ್ ಹೆಂಗಂದ್ರೆ life time until the man goes to mud ಅಲ್ಲೇ ಅಷ್ಟು ಡಿಮಾಂಡ್ ಇದೆ. ಅಂದರೆ ಮನುಷ್ಯ ಇರೋವರೆಗೂ ಅದರ ಡಿಮಾಂಡ್ ಇದೆ.
ಮನುಷ್ಯ ಇರುವವರೆಗೂ ಇದು ಇರ್ತದೆ, ಈ ಕೋರ್ಸ್ ಬೇಕು.
ಮುಂಜಾನೆ ಎದ್ದ ತಕ್ಷಣ ನಮ್ಗೆ ಬ್ರಷ್ ಬೇಕು, ಬ್ರಷ್ ಮಾಡಬೇಕಂದ್ರೆ ಟೂಲ್ ಆ್ಯಂಡ್ ಡೈ ಮೇಕಿಂಗ್.
ಹ್ಮ್.
ಈಗ ಟಾಯ್ಸ್ ನೋಡ್ರಿ, ಚೇರ್ ನೋಡ್ರಿ, whatever you see, everything, mobiles, everything, bottle, ನೀರು ಕುಡಿದ ಬಾಟಲ್ಲಿಂದ ಡೈ ಮಾಡಬೇಕು, ಪ್ರೆಸ್ ಟೂಲ್ ಮಾಡಬೇಕು ಅಂದರೆ ಟೂಲ್ ಮೇಕರ್ ಬೇಕು, ಡಿಸೈನ್ ಮಾಡ್ಲಿಕ್ಕೆ ಬೇಕು.
ಹ್ಮ್. hmm. ಹ್ಮ್. ಹ್ಮ್.
ಅಂದರೆ ಟೂಲ್ ಮೇಕಿಂಗ್ ಒಂದು ಇಂಥ ಫೀಲ್ಡ್ ಇದೆ sir, they can work in any department.
hmm. Hmm.
But ಮೊದಲು ನಮ್ಮ ದೇಶದಾಗೆ ಒಂದು ಗುಂಡಕ್ಕೆ ಪಿನ್ ತಯಾರು ಮಾಡೋದು ಭಾಳ ಕಷ್ಟ ಆಯಿತು.
ಹ್ಮ್.
In nineteen forty seven we are unable to manufacture a simple round pin.
Hmm.
Now we are manufacturing aeroplanes.
ಹೌದು.
So ಹೆಂಗೆ, because the main reason for this development is D T D M, tool and die making.
hmm. hmm. Hmm.
Tool and die making has totally change the scenario.
ಹ್ಮ್.
ನಿಮ್ಮ ಮೈಕ್ವಾಗ ನಾವು ಹಿಡ್ಕೊಂಡು ಒಂದೊಂದು ಪಾರ್ಟ್ ಎವ್ರಿಥಿಂಗ್ ಸ್ಟಾರ್ಟಿಂಗ್ ಕೂಡ ಅಂದಿರಲ್ಲ, ಬ್ರಷ್ಲಿಂದ aeroplane, any parts we can manufacture.
hmm. ಯಾವುದೇ ಒಂದು ವಸ್ತುವಿನ ಶೇಪು ಮಾಡೋದು,
ಶೇಪ್, ಅದರದ್ದು ಆಕಾರ, ಅದರ ಸಾಂಚ, ನಾವೇನು ಸಾಂಚ ಅಂತ ಹೇಳಿದ್ರೆ ಹಾಂ ಘನ ಸಾಂದ್ರ ಕೊಡೋದು, ಅದರದ್ದು ಮೇಂಟೆನೆನ್ಸ್ ಮಾಡೋದು.
ಘನ ಸಾಂದ್ರತೆ ಕೊಡೋದು ಅದಕ್ಕೆ. ಹ್ಮ್.
ಈಗ ಮೊಬೈಲ್ ಇದೆ, ಮೊಬೈಲ್ ಸಾಕೆಟ್ಸ್ ಎಲ್ಲ ರೆಡಿ ಆಗೋದು, ಅದನ್ನು ನೀವು ನೋಡಿರ್ಬೋದು.
ಹ್ಮ್. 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 ಹೌದು.
ಈ ಭಗೋನಿ ತೊಗೋಬೋದು ನೀವು, ಭಗೋನಿ ಅವು ಎಲ್ಲ ನಾವು ಡ್ರಾ ಟೂಲ್ಸ್, ಎಂಬೋಸಿಂಗ್ ಟೂಲ್ಸ್ ಅಂತೀವಿ, anything object.
ಹ್ಮ್ ಹ್ಮ್ object.
This is main ಅಂತ
ಹಾಂ,
Basically ಒಂದು ಅಚ್ಚು ರೆಡಿ ಮಾಡೋದು ಸರ್. ಅಂದರೆ
ಅಚ್ಚು ಡೈ
ಅಚ್ಚು.
ಯಾವುದೇ ಒಂದು ವಸ್ತು ಹೊರಗಡೆ ಬರಬೇಕಂದ್ರೆ ಒಂದು ಅಚ್ಚು ಬೇಕಾಗ್ತದೆ.
ಹ್ಮ್ ಅದರ ಡಿಸೈನ್.
ಆ ಅಚ್ಚಿಗೆ ನಾವು ಡೈ ಅಂತ ಹೇಳ್ತಾ ಇರ್ತಿದ್ದೆವು.
ಡೈ ಅಂತೀವಿ.
ಹೌದು, ಡೈ.
ಸೊ ಆ ಡೈಯನ್ನು ರೆಡಿ ಮಾಡಿದ್ರೆ ಅವರು ಇಂಡಿಯಾದಲ್ಲಿ ಬೇರೆ ದೇಶದಲ್ಲೂ ಕೂಡ ಆ ಒಂದು ಕೆಲಸವನ್ನು ಸಿಗುತ್ತೆ ಸರ್.
ಹ್ಞೂ
ಅವರು
ಡಿ ಪಿ ಎಮ್ ಆ ಒಂದು course.
ಡಿಪ್ಲೊ ಡಿ ಪಿ ಎಮ್ ಅಂದರೆ diploma in precision manufacturing sir.
ಹ್ಮ್
ಅದರಲ್ಲಿ ಏನಿದೆ ಸಿ ಎನ್ ಸಿ, ಅವ್ರದ್ದು ಬೇಸಿಕಲಿ ಸಿ ಎನ್ ಸಿ ಮಷೀನಲ್ಲಿ ವರ್ಕ್ ಮಾಡೋದು, ಪ್ರೋಗ್ರಾಮ್ ಮಾಡೋದು.
ಹ್ಮ್
ಈಗ ನೋಡ್ರಿ, ಇಸ್ರೋದಾಗ ಒಂದು ಇದು ಒಂದು ಲಾಂಚ್ ಮಾಡಿದ್ರು, ಒಂದು ಮಾರ್ಸ್ ಹೋಲಕ್ಕೆ ಒಂದು ವೀಲ್, ಅದು ಎಲ್ಲ ಸಿ ಎನ್ ಸಿಯಲ್ಲೇ ಮ್ಯಾನುಫ್ಯಾಕ್ಚರ್ ಆಗಿದ್ದು.
ಹ್ಮ್ ಹ್ಮ್ ಹ್ಮ್
C N C everything right now everything is automation.
ಹ್ಮ್
ಅಂದರೆ ಮ್ಯಾನ್ಯುವಲ್ ಇಂಟರ್ಪೊಲೇಷನ್ ಬೇಕೇ ಬೇಕು, ಆದರೆ ಆಟೋಮೇಷನ್ ಬೇಕು.
ಹ್ಮ್
ಆಟೋಮೇಷನ್ ಬೇಕಂದರೆ ಆ ಮಷೀನಿಗೆ ಕಂಟ್ರೋಲ್ ಮಾಡಬೇಕು.
ಹೌದು.
ಹೆಂಗೆ ಕಂಟ್ರೋಲ್ ಮಾಡ್ತೀರಿ? ಅದಕ್ಕೊಂದು ಪ್ರೋಗ್ರಾಮ್ ಇರುತ್ತೆ, ಅದಕ್ಕೊಂದು ಲ್ಯಾಂಗ್ವೇಜ್ ಇರುತ್ತೆ.
ಹ್ಮ್ ಹ್ಮ್
ಈಗ ಮೊದಲು ಹೆಂಗಿತ್ತು, N C numerical control machine ಇತ್ತು, ಆಮೇಲೆ ಸಿ ಎನ್ ಸಿ ಬಂತು, ಎಲ್ಲ ರೋಬೋಟಿಕ್ಸ್ ಇದೆ.
ಹ್ಮ್ ಹ್ಮ್ ಹ್ಮ್
ಅದು ಡಿ ಪಿ ಎಮ್ಮಲ್ಲಿ ನಾವು ಪ್ರೋಗ್ರಾಮಿಂಗ್ ಹೆಂಗೆ ಮಾಡಬೇಕು, ಮಷಿನ್ ಸೆಟಪ್ ಹೆಂಗೆ ಮಾಡಬೇಕು, ಫಿಕ್ಚರ್ ಹೆಂಗೆ ಮಾಡಬೇಕು, ಅಂದರೆ ಹೈಯರ್ ಸಾರ್ಟ್ ಆಫ್ ಮಷೀನಲ್ಲಿ ವರ್ಕ್ ಹೆಂಗೆ ಮಾಡಬೇಕು, ಸೊಫಿಸ್ಟಿಕೇಟ್, ಅವೆಲ್ಲ ಮಾಹಿತಿ ಹೇಳ್ಕೊಡ್ತೀವಿ.
ಹ್ಮ್ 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 ಈಗ ಇತ್ತೀಚೆಗೆ ವುಡ್ ಕಾರ್ವಿಂಗ್ ಇದೆಯಲ್ಲ, ಹಾಂ, ಒಂದು ವುಡ್ ಕಾರ್ವಿಂಗ್ ಮಾಡುವ ಒಂದು ಮಷಿನ್ ಇರ್ತದೆ, ತಾನೇ ಡಿಸೈನ್ ಕಟ್ ಮಾಡ್ಕೊತ ಸ್ಕೇಲಿಂಗ್ ಮಾಡ್ಕೊತ ಹೋಗ್ತದೆ, Correct ಅಲ್ಲ?
ಹಾಂ, that is a very good example of C N C machine. ತಾನೇ ಡಿಸೈನ್ ಮಾಡ್ಕೊಂಡು ಹಾಂ ಮಾಡ್ಕೋತ ಹೋಗ್ತದೆ sir. Yes yes hundred percent you are right.
ಹಾಂ, Gururaj sir, ಈಗ ಇದು ಹೇಳಿದ್ರಲ್ಲ ಡಿ ಎಮ್ ಸಿ ಎಚ್ ಅಂತ ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿಸಿರೋದು.
ಡಿಪ್ಲೊಮೊ ಇನ್ ಮೆಕೆಟ್ರಾನಿಕ್ಸ್ ಅಂತೇಳಿ ಸರ್. ಸೊ ಇದು combination of mechanical and electronics and electrical.
ಹ್ಮ್
So ಇದು ಮೆಕ್ಯಾನಿಕಲ್ಗೂ ಸಂಬಂಧಪಟ್ಟಿರುತ್ತೆ, ಎಲೆಕ್ಟ್ರಿಕಲ್ಗೂ ಸಂಬಂಧಪಟ್ಟಿರುತ್ತೆ, ಎಲೆಕ್ಟ್ರಾನಿಕ್ಗೂ ಸಂಬಂಧಪಟ್ಟಿರುತ್ತೆ.
ಹ್ಮ್
ಅಂದ್ರೆ ಮಲ್ಟಿ ಬ್ರ್ಯಾಂಚ್ ಅನ್ನಂಗೆ ಸರ್.
ಹ್ಮ್
ಸೊ ಯಾವುದೇ ಒಂದು ಸರ್ವಿಸ್ ಇಂಡಸ್ಟ್ರಿ ಅಂದ್ರೆ ಒಂದು ಮಷಿನ್ ರೆಡಿ ಆಗಬೇಕಂದ್ರೆ ಅದರೊಳಗೆ ಎಲೆಕ್ಟ್ರಿಕಲ್ ಪಾರ್ಟ್ಸು ಇರುತ್ತೆ, ಎಲೆಕ್ಟ್ರಾನಿಕ್ಸ್ ಪಾರ್ಟ್ಸು ಇರುತ್ತೆ, ಮತ್ತು ಮೆಕ್ಯಾನಿಕಲ್ ಪಾರ್ಟ್ಸು ಇರುತ್ತೆ.
ಹ್ಮ್
ಸೊ ಈಗ ನಾವು ಕೋರ್ಸ್ ಇದು ಆಯ್ಕೆ ಮಾಡಿರೋದು ಏನಪ್ಪ ಅಂದರೆ ಇಂಡಸ್ಟ್ರಿಗೆ ಬೇಕಾದಂಥ ಕುಶಲಕರ್ಮಿಗಳನ್ನು ರೆಡಿ ಮಾಡೋಕ್ಕೆ ಅವ್ರ ಜೊತೆ ನಾವು ಕಮ್ಯುನಿಕೇಷನ್ ಮಾಡಿ ಇಂಡಸ್ಟ್ರಿ ಬೇಸ್ಡ್ ಅನ್ನು ನಾವು ಕೋರ್ಸ್ ತೆಗೆದಿದ್ದೇವೆ ಸರ್. ಇದರಿಂದ ಏನಾಗುತ್ತೆ, ಹುಡುಗರಿಗೆ ಮೆಕ್ಯಾನಿಕಲ್ ನಾಲೆಜ್ ಇರುತ್ತೆ, ಎಲೆಕ್ಟ್ರಿಕಲ್ ನಾಲೆಜ್ ಇರುತ್ತೆ, ಎಲೆಕ್ಟ್ರಿಕಲ್ ಲ್ಯಾಂಗ್ವೇಜ್ ಇರುತ್ತೆ.
ಹ್ಮ್ ಹ್ಮ್
ಇವೆಲ್ಲ ಬಂದ ಮೇಲೆ ಅವರು ಕಂಪ್ನಿಗಳಲ್ಲಿ ಸರ್ವಿಸ್ ಇಂಜಿನಿಯರ್ ಆಗಿ ವರ್ಕ್ ಮಾಡ್ಬೋದು, ಅಥವಾ ಹೊಸದಾಗಿ ಉತ್ಪತ್ತಿ ಆಗೋ ಮಷಿನ್ಗಳಲ್ಲಿ ಇವರಿಗೆ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಬೇಡಿಕೆ ಇದೆ.
ಈಗ ಡಿ ಇ ಸಿ ಅಂತ ಇನ್ನೊಂದು ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿಸಿರುವಂಥ ಕೋರ್ಸ್ ಇದು. ಕಮ್ಯುನಿಕೇಷನ್ ಇಂಜಿನಿಯರಿಂಗ್ ಕೂಡ ಅದರಲ್ಲಿ
ಹ್ಞೂ
ಹಾಂ ಸರ್, ಇನ್ನೊಂದು diploma in electrical and electronics ಅಂದರೆ ನಾರ್ಮಲಿ ಹೌಸ್ ಹೋಲ್ಡಿಂಗ್ ಎಲೆಕ್ಟ್ರಿಕಲ್ ಐಟಮ್ಸ್ಗಳಂದ್ರೆ ಮನೆ ವೈರಿಂಗ್ ಇರ್ಬೋದು, ಮಷಿನಲ್ಲಿರೋ
ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಅಂತಂದು.
ಹ್ಞೂ ವೈಂಡಿಂಗ್
ವೈರಿಂಗ್ ಸಿಸ್ಟಮ್ಸ್ ಇರ್ಬೋದು, ಎಲೆಕ್ಟ್ರಿಕಲ್ ರಿಲೇಟೆಡ್ ಆ ಒಂದು ಕೋರ್ಸು ಕೂಡ ನಾವು ಸ್ಟಾರ್ಟ್ ಮಾಡಿದ್ದೇವೆ sir.
ಹ್ಮ್ ಹ್ಮ್ D E C. ಹ್ಮ್ Sir, ಈಗ ಆಲ್ರೆಡಿ ಈಗ ನಿಮ್ಮ ಜಿ ಟಿ ಟಿ ಸಿಯಲ್ಲಿ ಪ್ರವೇಶಾತಿ ಒಂದು ಹಂತಕ್ಕೆ ಮುಗ್ದವ ಅಂತಂದರೆ, ಈಗ ಎರಡನೇ ಹಂತದ ಪ್ರವೇಶಾತಿ ಪ್ರಕ್ರಿಯೆ ಯಾವ ರೀತಿ ನಡೀತಾ ಇದೆ, ವಿದ್ಯಾರ್ಥಿಗಳು ಯಾವ ರೀತಿ ಅಪ್ಲಿಕೇಶನನ್ನು ಹಾಕೋಬೇಕು?
ಮುಗಿದಿದೆ. ಹ್ಞೂ
ಸರ್, ಮೊದಲನೇ ಹಂತದಲ್ಲಿ ನಾವು K E A Karnataka examination authority ಒಳಗಿಂದ ಆಲ್ ಓವರ್ ಕರ್ನಾಟಕ ನಾವು ಸೀಟು ಹಂಚಿಕೆ ಮಾಡಿದ್ದೆವು.
ಹ್ಮ್
ಮತ್ತು ವೆರಿಫಿಕೇಷನ್ ಆದ ತಕ್ಷಣ ಅವರಿಗೆ ಮೆರಿಟ್ ಆ್ಯಸ್ ಪರ್ ಮೆರಿಟ್ ಪ್ರಕಾರ ಅಲಾಟ್ ಆಗ್ತಾಯಿತ್ತು.
ಹ್ಮ್
ಈಗ ಉಳಿದಿರೋ ಸೀಟ್ಗಳ ಪ್ರಕ್ರಿಯೆ ನಡೆದಿರೋದ್ರಿಂದ ಮೊದಲು ಬಂದವರಿಗೆ ಮೊದಲು ಆದ್ಯತೆಯ ಮೇರೆಗೆ ನಾವು ತುಂಬ್ಕೋತಾ ಇದ್ದೇವೆ ಸರ್.
ಈಗ ಆನ್ಲೈನ್ ಮಾಡ್ತಾ ಇದ್ದೀರಾ, ಆಫ್ಲೈನ್?
ಆಫ್ಲೈನಲ್ಲಿ ಮಾಡ್ತಾ ಇದ್ದೇವೆ ಸರ್.
ಹಾಂ.
ವಿದ್ಯಾರ್ಥಿಗಳು ಅವರ ಹತ್ತಿರದಲ್ಲಿರ್ತಕ್ಕಂಥ ನಮ್ಮ ಜೆ ಡಿ ಸಿ ಕೇಂದ್ರಕ್ಕೆ ಭೇಟಿ ಕೊಡಬೇಕು.
ಹ್ಮ್
ನಮ್ಮ ಗುಲ್ಬರ್ಗ ಜಿಲ್ಲೆಯಲ್ಲಿರೋ ಎಲ್ಲ ವಿದ್ಯಾರ್ಥಿಗಳು ನಮ್ಮ ಸಂತ್ರಸ್ವಾಡಿ ಆ ಬ್ರ್ಯಾಂಚಿಗೆ ಬಂದು ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬಹುದು.
ಭೇಟಿಗಳು
ವೆಬ್ಸೈಟಲ್ಲೂ ಕೂಡ ಅಡ್ರೆಸ್ ಎಲ್ಲ ಸಿಗುತ್ತೆ. ಜಿ ಟಿ ಡಿ ಸಿ ಅಂತ ಹೊಡೆದ್ರೆ ಅಲ್ಲಿಂದ ವಿದ್ಯಾರ್ಥಿಗಳು ಮಾಡ್ಬೋದು. ಅಥವಾ ಬೇರೆ ತಾಲೂಕು, ಬೇರೆ ಜಿಲ್ಲೆಯಲ್ಲೂ ಕೂಡ ಆಸಕ್ತಿ ಇದ್ದರೆ ಆ ಪ್ರತಿಯೊಂದು ಸೆಂಟರ್ಗೆ ಹೋಗಿ ಆಫ್ಲೈನಲ್ಲಿ ಅವರು ಮಾಹಿತಿಯನ್ನು ಪಡ್ಕೊಂಡು ಅಲ್ಲೇ ಅರ್ಜಿಯನ್ನು ತುಂಬಿಕೊಟ್ರೆ ಮೊದಲು ಬಂದವರಿಗೆ ಮೊದಲು ಆದ್ಯತೆ ಮೇರೆಗೆ ಸೀಟನ್ನು ಹಂಚಿಕೆ ಮಾಡಲಾಗುತ್ತೆ ಸರ್.
ಅಂದ್ರೆ ಯಾವ ತಮ್ಮ ನಗರದಲ್ಲಿ ಅಥವಾ ತಮ್ಮ ಊರಿನ ಹತ್ರ ಇರುವಂತ ನಗರದಲ್ಲಿ ಇರುವಂತ ಜಿ ಟಿ ಟಿ ಸಿಗೆ ಭೇಟಿ ಕೊಟ್ಟು ಅಲ್ಲೇ ಮ್ಯಾನ್ಯುವಲ್ ಆಗಿ ಅಪ್ಲಿಕೇಶನ್ ಅನ್ನ ಅರ್ಜಿಯನ್ನು ಆಫ್ಲೈನ್ ಅಲ್ಲಿ ನೀವು ಪ್ರವೇಶಾತಿ ಪ್ರಕ್ರಿಯೆಯಲ್ಲಿ ಭಾಗವಹಿಸಬಹುದು.
ಆಫ್ಲೈನ್ ಹಾಕ್ಬೋದು.
ಹೌದು ಸರ್.
ಆ, ಸಂಸ್ಥೆಯ ಒಂದು ರೂಲ್ಸ್ ಪ್ರಕಾರ, ನಿಯಮಗಳ ಪ್ರಕಾರ ನಿಮಗೆ ಪ್ರವೇಶಾತಿ ಲಭ್ಯ ಇದ್ರೆ ಸಿಕ್ಕೇ ಸಿಗ್ತದೆ ಅಂತ. ಈಗ ಇರ್ಫಾನ್ ಸರ್, ಈಗ ಇದಕ್ಕೆ ಕೊನೆಯ ದಿನಾಂಕ ಮತ್ತು ವಿದ್ಯಾರ್ಥಿಗಳಿಗೆ ಯಾವ ರೀತಿ ಒಂದು ಅನುಕೂಲ ಮಾಡಿಕೊಡ್ಲಾಗಿದೆ?
ಸರ್, ಕೊನೆಯ ದಿನಾಂಕ thirty one seven two thousand twenty four last ದಿನಾಂಕ ಇದೆ.
ಅಂದ್ರೆ ಜುಲೈ ಈ ತಿಂಗಳ ಕೊನೆಯ ದಿನ.
ಜುಲೈ ಮೂವತ್ತೊಂದು ಲಾಸ್ಟ್ ಇದೆ. ಕೊನೆಯ ದಿನಾಂಕ. ಅದರೊಳಗೆ ಬಂದು if they are interested ಬಂದು ಎಲ್ಲ ಡಾಕ್ಯುಮೆಂಟೇಶನ್ ಹತ್ರ ಸಂತ್ರಾಸವಾಡಿ ಹತ್ರ ನಮ್ದು ಇದು ಇದೆ, ಅಲ್ಲಿ ಬಂದು ಎಲ್ಲ ಅರ್ಜಿ ಕೊಟ್ಟು S L C pass marks card ಏನು ತೊಗೊಂಬಂದರೆ ಅವ್ರದ್ದು ಏನು ಅವ್ರ ಪ್ರಕಾರ ಸೀಟ್ ಯಾವ್ದು ಖಾಲಿ ಇರುತ್ತೆ ಅವ್ರಿಗೆ ಕೊಟ್ಟು ಇದು ಮಾಡಿ. Thirty first the last day.
ಹ್ಮ್. ಈಗ ಸರ್, ನೀವು ಹೇಳಿದ್ರಿ ಇದು ಸ್ಕಿಲ್ ಓರಿಯೆಂಟೆಡ್ ಒಂದು ಶಿಕ್ಷಣ, ಆ, ತಾಂತ್ರಿಕ ಶಿಕ್ಷಣ, ವಿಶೇಷವಾಗಿ ಕೌಶಲ್ಯ ಇದರಲ್ಲಿ ಬಹಳ ಒಂದು ಸೌಂಡ್ ಮಾಡ್ತದೆ, ಸದ್ದು ಮಾಡ್ತದೆ ಅಂತ ಹೇಳಿ. ವಿದ್ಯಾರ್ಥಿಗಳಿಗೆ ಆ ಒಂದು ಆಸಕ್ತಿ ಇದ್ಬಿಟ್ರೆ ಆ, ಮುಂದಿಂದೆಲ್ಲ ನೀವು ಥೇರಿಯನ್ನ ನೀವು ಅವರಿಗೆ ಸಲೀಸಾಗಿ ಮಾಡಿಕೊಡ್ಬಹುದು ಅಂತೇಳಿ. ಯಾವ ರೀತಿ ಅಲ್ಲಿ ಶಿಕ್ಷಣ ಮಕ್ಕಳಿಗೆ ನೀಡಲಾಗ್ತದೆ ಅಂದ್ರೆ ಒಂದು ಉದಾಹರಣೆ ಕೊಟ್ಟು ಹೇಳೋದಾದ್ರೆ?
ಸರ್, ಈಗ ನಾವು ಏನೇ ನಮ್ಮ ಹತ್ರ ಕೋರ್ಸ್ ಮಾಡಿದ್ರು ಕೂಡ ವಿದ್ಯಾರ್ಥಿಗಳಿಗೆ ಕಂಪ್ನಿ ಅಂದರೆ ಕಂಪ್ನಿಯಲ್ಲಿ ಯಾವ ಥರ ವರ್ಕ್ ಆಗುತ್ತೆ ಅದೇ ಥರ ಥೆರಟಿಕಲ್ ಅವರಿಗೆಲ್ಲ ಟ್ರೈನ್ ಮಾಡಿ, ಮತ್ತು ಆ ಆ ಮಷಿನ್ಸ್ಗಳನ್ನು ಈಗ ಇಂಡಸ್ಟ್ರಿಯಲ್ಲಿ, ಯಾಕೆಂದರೆ ಕೆಲವೊಂದು ಮಾಡೆಲ್ ಮಷಿನ್ಸ್ಗಳಿರುತ್ತೆ, ಕೆಲವೊಂದು ಲೈವ್ ಮಷಿನ್ಸ್ಗಳಿರುತ್ತೆ. ನಮ್ಮ ಸರ್ಕಾರಿ ಉಪಕರಣಗಾರ ತರಬೇತಿ ಕೇಂದ್ರ ಮೂವತ್ತು ಕೇಂದ್ರಗಳಲ್ಲೂ ಕೂಡ ಕಂಪ್ನಿಗಳಲ್ಲಿ ಯಾವ ಥರ ಮಷಿನ್ ಇರುತ್ತೋ ಅದೇ ಥರ ನಮ್ಮದು ಮಷಿನ್ ಪರ್ಚೇಸ್ ಇರುತ್ತೆ ಸರ್. ಅಂದರೆ ವಿದ್ಯಾರ್ಥಿಗಳು ನಮ್ಮ ಹತ್ರ ಆ ಒಂದು ಮಷಿನನ್ನು ಆಪ್ರೇಟ್ ಮಾಡಿದ್ರೆ ಕಂಪ್ನಿಗಳಲ್ಲಿ ಹೋಗಿ ಸಲೀಸಾಗಿ ಕೆಲಸ ಮಾಡ್ಬೋದು. ಬೇರೆ ಕಾಲೇಜಿಗೆ ಕಂಪೇರ್ ಮಾಡಿದ್ರೆ ಏನಾಗುತ್ತೆ ಅಂದರೆ ಅಲ್ಲಿ ಮಾಡೆಲ್ ಮಷಿನ್ಸ್ಗಳಿರುತ್ತೆ, ಸ್ವಲ್ಪ ಥೆರಟಿ ವೇರಿಯೇಷನ್ ಆಗ್ತಾ ಇರುತ್ತೆ. ಸೊ ಮತ್ತು ಈಗ ಎಕ್ಸಾಂಪಲ್ಸ್ ಅಂದ್ರೆ ನೋಡಿ ಸರ್, ಈಗ ಒಂದು ನಾವು ಮನೆಯಲ್ಲಿ ಯೂಸ್ ಮಾಡೋ ಒಂದು ಜಗ್ ಮಾಡಬೇಕಾಗಿತ್ತಂದರೆ, ನಾವು ಲೋಕಲೇ ಇಂಡಸ್ಟ್ರಿ ಡೆವಲಪ್ ಮಾಡಬೇಕಾಗಿತ್ತಂದರೆ ಆ ಜಗ್ಗಿಗೆ ಒಂದು ಅಚ್ಚನ್ನು ರೆಡಿ ಮಾಡ್ಕೋಬೋದು. ಆ ರೆಡಿ ಮಾಡೋಕ್ಕೆ ಬೇಕಾದಂಥ ಡ್ರಾಯಿಂಗ್ಸ್ಗಳನ್ನು ಅವ್ರಿಗೆ ಮಾಹಿತಿ ಕೊಟ್ಟಿರ್ತಿದ್ದೆವು, ಯಾವ ಥರ ಮಟೀರಿಯಲ್ ಸೆಲೆಕ್ಟ್ ಮಾಡಬೇಕು ಅಂತ ಮಾಹಿತಿ ಕೊಟ್ಟಿರ್ತಿದ್ದೆವು, ಯಾವ ಮಷೀನಲ್ಲಿ ಆ ಒಂದು ಶೇಪ್ಸ್ ರೆಡಿ ಆಗುತ್ತೆ ಅನ್ನೋದು ಮಾಹಿತಿ ಕೊಟ್ಟಿರ್ತಿದ್ದೆವು. ಅದನ್ನು ಆ ಡೈ ಆದ ತಕ್ಷಣ ಒಂದು ಮಷಿನ್ ಇರುತ್ತೆ, ಆ ಮಷೀನಿಂದ ಪ್ಲಾಸ್ಟಿಕ್ಕನ್ನು ಇಂಜೆಕ್ಟ್ ಮಾಡಿ ಆ ಅಚ್ಚನ್ನು ತುಂಬಿಟ್ರೆ ಆ ವಸ್ತುಗಳನ್ನು ಪ್ರೊಡಕ್ಟ್ ಆಗ್ತಾ ಇರುತ್ತೆ ಸರ್. ಸೊ ಹೀಗೆ ಕಂಪ್ನಿಗಳಲ್ಲೇ ಹೋಗಿ ಕೆಲಸ ಮಾಡಬೇಕಂತಿಲ್ಲ, ನಾವು ಇರೋ ಊರಲ್ಲೂ ಕೂಡ ಕೆಲಸ ಮಾಡ್ಬೋದು. ಈಗ ಒಂದು ಒನ್ ಲೀಟರ್ ನೀರು ಬಾಟಲ್ ಇರುತ್ತೆ, ಹಾಫ್ ಲೀಟರ್ ನೀರು ಬಾಟಲ್ ಇರುತ್ತೆ, ಅದರದ್ದು ಅಚ್ಚು ಕೂಡ ಅವ್ರು ರೆಡಿ ಮಾಡ್ಕೊಂಡು ಸ್ವಂತ ಅವ್ರ ಊರಲ್ಲೇ ಅವ್ರು ನೀರು ಬಾಟಲನ್ನು ಸಪ್ಲೈ ಮಾಡ್ಬೋದು, ಆಮ್ಯಾಗ ಅದು ರೀಫಿಲ್ಲಿಂಗ್ ಮಾಡ್ಕೋಬಹುದು. ಸೊ ಈ ಥರ ಒಂದು ವ್ಯವಸ್ಥೆ ಇದೆ ಸರ್ ಈ ಕೋರ್ಸ್ ಮಾಡಿರೋದ್ರಿಂದ.
ಹ್ಮ್. ಈಗ ಇರ್ಫಾನ್ ಸರ್, ಈ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳಿಗೆ ಆ, ಯಾವ ರೀತಿಯ ಒಂದು ವ್ಯವಸ್ಥೆ ಇದೆ ಅಂತೀರಿ?
ಹಾಂ ಸರ್.
ವಿದ್ಯಾರ್ಥಿಗಳಾಗಿರ್ಬೋದು, ವಿದ್ಯಾರ್ಥಿನಿಯರಾಗಿರ್ಬೋದು, ಹಾಸ್ಟೆಲ್ ವ್ಯವಸ್ಥೆ ಮತ್ತು ಏನಾದರೂ ಇದೆ?
ಹಾಸ್ಟೆಲ್ ವ್ಯವಸ್ಥೆ ಇದೆ ನಮ್ಮ ಹತ್ರ. ಹಾಸ್ಟೆಲ್ ವ್ಯವಸ್ಥೆ ಇದೆ, ಲೈಬ್ರರಿ ಇದೆ, ಮತ್ತು ಅವರಿಗೆ ಪ್ಲೇ ಗ್ರೌಂಡ್ ಇದೆ, ಲೇಟೆಸ್ಟ್ ಸ್ಮಾರ್ಟ್ ಬೋರ್ಡ್ಸ್, ಕ್ಲಿಯರ್ ಆಗಿ ಇಮೇಜ್ ಗೊತ್ತಾಗಬೇಕಂದ್ರೆ ಇಂಟರ್ನೆಟ್ ಫೆಸಿಲಿಟಿ, ಸ್ಮಾರ್ಟ್ ಬೋರ್ಡ್ ಇದೆ. ಸೊ ಲೇಟೆಸ್ಟ್ ಕಾನ್ಸೆಪ್ಟಲ್ಲಿ ಎಜುಕೇಷನ್ ಏಡ್ಸ್ ಏನೇನು ಬೇಕು, ಅವ್ರಿಗೆ ಏನೇನು ಅರ್ಥ ಆಗ್ತಾ ಅವೆಲ್ಲ ನಮ್ಮ ಅಂತೇಳಿ ಸೌಲಭ್ಯ
ಅಂದ್ರೆ ಜಿ ಟಿ ಟಿ ಸಿ ತರಬೇತಿ ಕೇಂದ್ರದ ಎಲ್ಲ ಆ, ತರಗತಿಗಳು ಅಪ್ಡೇಟೆಡ್.
Updated.
ಅಂದ್ರೆ ಕರೆಂಟ್ ಈಗ ಏನು ಆ, ನಡೀತಾ ಇದೆ, ಪ್ರಪಂಚದಲ್ಲಿ ಏನು ಟೆಕ್ನಾಲಜಿ ನಡೀತಾ ಇದೆ, ಅದನ್ನೆಲ್ಲ ನೀವು ಮಕ್ಕಳಿಗೆ ವಿಶೇಷವಾಗಿ ಕಾಳಜಿನ ತಗೊಂಡು ಆ, ಯಾವುದರಿಂದ ಹಿಂದೆ ಬೀಳಬಾರ್ದು ಈ ಭಾಗದ ಮಕ್ಕಳು ಅನ್ನುವಂತ ಒಂದು ಶಿಕ್ಷಣವನ್ನ ಆ, ಬಹಳ
ಏನು ಸಿನಾರಿಯೋ ಇದೆ, ಮಕ್ಕಳಿಗೆ
ಸೊ ನಮ್ಮ ಕಾಲೇಜಿನ ಆವರಣದಲ್ಲಿ ಸರ್ ಎಲ್ಲ ಹಾಸ್ಟೆಲ್ ಸೌಲಭ್ಯ ಇದೆ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ ನಾವು ಮಾಡ್ತಾ ಇದ್ದೆವು ಸದ್ಯದಲ್ಲಿ.
ಅಚ್ಚುಕಟ್ಟಾಗಿ ಕೊಡ್ತಾ
ಸೊ ಮತ್ತೆ ಉಪಹಾರ ಗೃಹ ಇದೆ, ಕ್ಯಾಂಟೀನ್ ಒಳಗಡೆನೆ ಇದೆ. ಥೆರೋಟಿಕಲ್ ಕ್ಲಾಸಲ್ಲಿ ಅಪ್ಡೇಟೆಡ್ ಅಂದ್ರೆ ಸ್ಮಾರ್ಟ್ ಬೋರ್ಡ್ ಇರ್ಬೋದು, ಡಿಜಿಟಲ್ ಬೋರ್ಡ್ ಇರ್ಬೋದು, ಪ್ರೊಜೆಕ್ಟರ್ ಇರ್ಬೋದು, ಟೀಚಿಂಗ್ ಏಡ್ಸ್ ಅನ್ನು ನಾವು ಏನು ಕರಿತಾ ಇರ್ತಿದ್ದೆವು ವಿಜುವಲೈಸ್ ನೋಡೋಕ್ಕೂ ಇದೆ. ನಾರ್ಮಲಿ ಹಳೆ ಸಿಸ್ಟಮಲ್ಲಿ ಬ್ಲ್ಯಾಕ್ ಬೋರ್ಡ್, ಗ್ರೀನ್ ಬೋರ್ಡ್ ಕೂಡ ಇರುತ್ತೆ. ಸೊ ಈಗ ಅತ್ಯಾಧುನಿಕ ತಂತ್ರಜ್ಞಾನದಿಂದ ನಾವು ವಿದ್ಯಾರ್ಥಿಗಳನ್ನ ಟ್ರೈನ್ ಮಾಡ್ತಾ ಇರ್ತೀವಿ ಸರ್. ಮತ್ತು ಎಲ್ಲ ಸೌಲಭ್ಯ ಇದೆ. ಕ್ಲಾಸ್ ರೂಮು ಹಿಡ್ಕೊಂಡು ವಾಶ್ರೂಮ್ ಆಗಿರ್ಬೋದು, ಪ್ಲೇ ಗ್ರೌಂಡ್ ಇರ್ಬೋದು, ರಸ್ತೆ ಇರ್ಬೋದು, ಕ್ಯಾಂಪಸಲ್ಲೇ ಗಾರ್ಡನ್ ಇದೆ, ಸೊ ಸಿ ಸಿ ರಸ್ತೆಗಳಿದೆ, ಅಚ್ಚುಕಟ್ಟಾದ ಸುಸಜ್ಜಿತವಾದ ಒಂದು ಆವರಣ ಇದೆ ಸರ್ ನಮ್ಮ.
ಹ್ಮ್. ನೀವು Instructor ಆಗಿ ಕೆಲಸ ಮಾಡ್ತಾ ಇದ್ದೀರಿ, ಇರ್ಫಾನ್ ಅಹಮದ್ ಸರ್ ಅವರು ಉಪನ್ಯಾಸಕರಾಗಿ ಸೇವೆ ನೀಡ್ತಾ ಇದ್ದೀರಿ. ಇಷ್ಟು ವರ್ಷಗಳ ಕಾಲ ವಿದ್ಯಾರ್ಥಿಗಳಿಗೆ ಟೀಚ್ ಮಾಡಿದಿರಿ, ಶಿಕ್ಷಣ ನೀಡಿದಿರಿ. ವಿಶೇಷವಾಗಿ ಪಾಲಕರಿಗೆ ಒಂದು ಬಹಳ ಕನ್ಫ್ಯೂಷನ್ ಇರ್ತದೆ, ಎಸ್ ಎಸ್ ಎಲ್ ಸಿ ಆದ್ಮೇಲೆ ನಮ್ಮ ಮಕ್ಕಳಿಗೆ ಏನ್ ಮಾಡಿಸ್ಬೇಕು? ಎಷ್ಟೋ ವಿದ್ಯಾರ್ಥಿಗಳಿಗೆ ತಾಂತ್ರಿಕ ಕೌಶಲ್ಯ ಒಂಚೂರು ಇರ್ತದೆ, ಆ, ಒಂಚೂರು ಐಡಿಯಾ ಏನೇನೋ ಮಾಡ್ತಿರ್ತಾರೆ ಮನೆಯಲ್ಲಿ, ಟಿವಿ ಬಿಸ್ತಾರೆ, ರಿಪೇರಿ ಮಾಡ್ತಾರೆ, ರೇಡಿಯೋ ಬಿಸ್ತಾರೆ, ಟೇಪ್ ರೆಕಾರ್ಡ್ ಏನೇನೋ ಮಾಡ್ತಿರ್ತಾರೆ. ಆದ್ರೆ ತಂದೆ ತಾಯಿಗಳು ಅದನ್ನು ಗಮನಿಸಿದ್ರು ಕೂಡ ನಮ್ಮ ಮಕ್ಕಳು ಆ, ಮತ್ತೆ ಇಂಜಿನಿಯರ್ ಆಗಲಿ ಡಾಕ್ಟರ್ ಆಗಲಿ ಅನ್ನುವಂಥ ಆ ಒಂದು
ಅಂತ
ಸರ್, ಎಲ್ಲ ಪಾಲಕರಿಗೆ ನಾನು
ಸ್ಟ್ರೀಮಿಗೆ ಆ ಒಂದು ಸ್ಟ್ರೀಮಿಗೆ ಹೋಗುವಂತ ಒಂದು ಕಳಿಸುವಂತ ಒಂದು ತರಾತುರಿಯಲ್ಲಿ ಇರ್ತಾರೆ. ಬಹುಶಃ ಅವ್ರದ್ದು ತಪ್ಪಿರ್ಲಿಕ್ಕಿಲ್ಲ, ಸಮಾಜದಲ್ಲಿ ಎಲ್ಲರೂ ಅದೇ ಮಾಡ್ತಾ ಇದ್ದಾರೆ, ನಮ್ಮ ಮಕ್ಕಳು ಅದೇ ಮಾಡ್ಲಿ ಅನ್ನುವಂಥ ಒಂದು ಭಾವನೆ ಇರ್ಬೋದು. ಅಂತಹ ಪಾಲಕರಿಗೆ, ಆ, ವಿದ್ಯಾರ್ಥಿಗಳಿಗೆ ಅಥವಾ ಟೆಕ್ನಿಕಲ್ ಶಿಕ್ಷಣ ಪಡ್ಕೊಂಡು ಬರಬೇಕು ಅನ್ನುವಂಥ ಮನದಾಸೆ ಇರುವಂಥ ಮಕ್ಕಳಿಗೆ ಒಂದು ಹೇಳೋದಾದ್ರೆ ಗುರುರಾಜ್ ಕುಂಬಾರ್ ಸರ್ ಏನು ಹೇಳ್ತೀರಿ?
ಸರ್, ಎಲ್ಲ ಪಾಲಕರಿಗೆ ನನ್ನ ವಿನಂತಿ ಅಥವಾ ಮನವಿ ಏನಪ್ಪ ಅಂದರೆ, ಸೊ ಎಲ್ಲರೂ ಇಂಜಿನಿಯರು, ಡಾಕ್ಟರು ಅಂದರೆ ಎಸ್ ಎಲ್ ಸಿ ಆದ ತಕ್ಷಣ ಒಂದು ಸುಮಾರು ವಿಧಾನಗಳು ಇರುತ್ತೆ ಸರ್. ಎಲ್ಲರೂ ಎಲ್ಲನೂ ಆಯ್ಕೆ ಮಾಡ್ಕೋಬಹುದು. ಸೊ ಇದರ ಕನ್ಫ್ಯೂಷನ್ ಏನಿರುತ್ತೆ ಅಂದರೆ, ಕೆಲವೊಬ್ಬರಿಗೆ I A S officer ಆಗ್ಬೇಕಂತಿರುತ್ತೆ, K S officer ಆಗ್ಬೇಕಂತಿರುತ್ತೆ, F D C ಆಗ್ಬೇಕಂತಿರುತ್ತೆ, police ಆಗ್ಬೇಕಂತಿರುತ್ತೆ. ಎಲ್ಲರ ಮಧ್ಯದಾಗೂ ಕೂಡ ಕೆಲವೊಂದು ವಿದ್ಯಾರ್ಥಿಗಳು ಏನಿರುತ್ತೆ ಅಂದರೆ ಟೆಕ್ನಿಕಲ್ ಸ್ಕಿಲ್ಲಲ್ಲಿ ಡೆವಲಪ್ ಮಾಡಿ ಸ್ವಂತ ಉದ್ಯೋಗಿ ಆಗಬೇಕು, ಸ್ವಾವಲಂಬಿ ಆಗಬೇಕು ಅಂತಿರುತ್ತೆ. ಈ ಒಂದು ಗುಣವನ್ನು ಪೇರೆಂಟ್ಸ್ಗಳು ಅಬ್ಸರ್ವೇಷನ್ ಮಾಡಿರಬೇಕು. ಮತ್ತು ಈ ನಮ್ಮ ಜಿ ಟಿ ಡಿ ಸಂಸ್ಥೆಯಲ್ಲಿ ಕೆಲಸ ಮಾಡೋದ್ರಿಂದ ಅವರಿಗೆ ಎರಡು ಉಪಯೋಗಗಳಿದೆ ಸರ್. ಒಂದು ಡಿಪ್ಲೊಮೊ ಕೌಶಲ್ಯ ಭರಿತ ತರಬೇತಿ ಸಿಗುತ್ತೆ ಮತ್ತು ಅಚ್ಚು ಯಾವ ಥರ ಮಾಡಬೇಕು ಮತ್ತು ಆಟೋಮೆಟಿಕ್ ಮಷೀನನ್ನು, ರೋಬೋಟ್ಸನ್ನು, ಸಿ ಎನ್ ಸಿಯನ್ನು ಯಾವ ಥರ ಆಪ್ರೇಟ್ ಮಾಡಬೇಕು ಅಂತ ಗೊತ್ತಾಗುತ್ತೆ. ಮತ್ತು ಎರಡನೇದಾಗಿ ಅವರಿಗೆ ಇಂಜಿನಿಯರಿಂಗ್ ಆಗೋಕ್ಕೂ ಕೂಡ ಅವಕಾಶ ಇದೆ, ಮುಂದೆ ಇಂಜಿನಿಯರಿಂಗ್ ಮಾಡೋಕ್ಕೂ ಕೂಡ ಅವಕಾಶ ಇದೆ.
ಈಗ ಪಿ ಯು ಸಿ ಆದ್ಮ್ಯಾಗ ಇಂಜಿನಿಯರ್ ಮಾಡೋಂಥ ವಿದ್ಯಾರ್ಥಿಗಳಿಗೆ ಅಥವಾ ಪಾಲಕರಿಗೆ ಸಲಹೆ ಏನಂದರೆ, ಜೆ ಟಿ ಟಿ ಸಿಯಲ್ಲಿ ಡಿಪ್ಲೊಮೊ ಮಾಡಿಬಿಟ್ಟು ಇಂಜಿನಿಯರಿಂಗ್ ಮಾಡಿದ್ರೆ ಮುಂದೆ ನಿಮ್ಮ ವಿದ್ಯಾರ್ಥಿಗಳ ಭವಿಷ್ಯ ಹೆಂಗಿರುತ್ತೆ, ಮಕ್ಕಳ ಭವಿಷ್ಯ ಹೆಂಗಿರುತ್ತೆ ಅಂದರೆ, ಕೌಶಲ್ಯ ಜೊತೆ ಜೊತೆಯಲ್ಲಿ ಆ ಒಂದು ಡಿಗ್ರಿ ಸರ್ಟಿಫಿಕೇಟ್ ಇರೋದ್ರಿಂದ ಮುಂದೆ ಅವರಿಗೆ ಒಳ್ಳೆಯ ಅವಕಾಶ ಇರುತ್ತೆ ಮತ್ತು ಸ್ವಂತ ಉದ್ಯೋಗ ಮಾಡೋಕ್ಕೂ ಅವಕಾಶ ಇರುತ್ತೆ. ಅದಕ್ಕೆ ಪಾಲಕರು ಸ್ವಲ್ಪ ಎಲ್ಲ ಮಾಹಿತಿಯನ್ನು ಪಡ್ಕೊಂಡು ಸಂಸ್ಥೆಗೆ ಬಂದು ಮಾಹಿತಿ ತಿಳ್ಕೊಂಡು, ಸೊ ಆದಷ್ಟು ಮೆಕ್ಯಾನಿಕಲ್ ರಿಲೇಟೆಡ್ ಹೋಗ್ತಕ್ಕಂಥ ವಿದ್ಯಾರ್ಥಿಗಳು, ಎಲೆಕ್ಟ್ರಿಕಲ್ ಮೆಕೆಟ್ರಾನಿಕ್ಸ್ ಹೋಗ್ತಕ್ಕಂಥ ವಿದ್ಯಾರ್ಥಿಗಳಿಗೆ ನಮ್ಮ ಸಂಸ್ಥೆಗೆ ಸೇರಿಸಿದ್ರೆ ಆ ಡಿಪ್ಲೊಮೊ ಸರ್ಟಿಫಿಕೇಟು, ಸ್ಕಿಲ್ಲು ಮತ್ತು ಮುಂದೆ ಇಂಜಿನಿಯರಿಂಗ್ ಮಾಡೋ ಆಸಕ್ತಿನೂ ಕೂಡ ನಾವು ಪರಿಪೂರ್ಣ ಮಾಡ್ತೀವಂತ ಪಾಲಕರಲ್ಲಿ ವಿನಂತಿಸುತ್ತೀವಿ.
ಈಗ ಎಸ್ ಎಸ್ ಎಲ್ ಸಿ ಆದ ತಕ್ಷಣ ಇಂಜಿನಿಯರಿಂಗ್ ಕಲಿಬೇಕು ಅನ್ನುವಂಥ ಆಸಕ್ತಿ ಇಲ್ಲದೇ ಇರ್ಬೋದು ವಿದ್ಯಾರ್ಥಿಗೆ.
ಹ್ಞೂ
ನಿಮ್ಮ ಜಿ ಟಿ ಟಿ ಸಿಯಲ್ಲಿ ನಾಲ್ಕು ವರ್ಷ ಮಾಡಿದ ಮೇಲೆ ಸ್ವಾ ಒಂದು ಸ್ವಾವಲಂಬಿ ಒಂದು ಕಾನ್ಫಿಡೆನ್ಸ್ ಬರ್ಬೋದು ಅವನಿಗೆ,
ಇಂಜಿನಿಯರಿಂಗ್ ಮಾಡ್ಬೇಕಂತ ಒಂದು ಆಸೆ ಅಂದ್ರೆ ಬರ್ಬೋದು.
ಹಾಂ, ಬರುತ್ತೆ ಸರ್.
ಮಾಡ್ತೀನಪ್ಪ ಇಂಜಿನಿಯರಿಂಗ್ ಅನ್ಬೋದು.
ಹ್ಞೂ
ಎಷ್ಟೊಂದು ವಿದ್ಯಾರ್ಥಿಗಳು ನಮ್ಮ ಹತ್ರ ಏನಾಗುತ್ತೆ ಸರ್, ಇಂಜಿನಿಯರಿಂಗ್ ಮಾಡೋ ಕಾನ್ಸೆಪ್ಟಲ್ಲಿ ಇರೋದಿಲ್ಲ ಅವರು.
ಹ್ಞೂ
ಇಲ್ಲಿ ಟೆಕ್ನಿಕಲ್ ಸ್ಕಿಲ್ ಕಲ್ತ ಮೇಲೆ ಅವರಿಗೆ ಮುಂದೆ ಬೇರೆ ಕಂಟ್ರಿಗೆ ಹೋಗ್ಬೇಕಂದ್ರೆ ವೀಸಾ ಸಿಸ್ಟಮಲ್ಲಿ ಸ್ವಲ್ಪ ಡಿಗ್ರಿ ಅವಶ್ಯಕತೆ ಇರೋದ್ರಿಂದ ಸೊ ಅವರಿಗೆ ಆ ಒಂದು ಇದಕ್ಕೆ ಅವರು ಇಂಜಿನಿಯರಿಂಗು ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಎಷ್ಟು ಎಜುಕೇಷನ್ ಮಾಡಿದ್ರೂ ಕಡಿಮೆ ಇರುತ್ತೆ.
ಹ್ಞೂ
ಸೊ ಫಸ್ಟ್ ಇದನ್ನು ಬೇಸನ್ನು ಮಾಡ್ಕೊಂಡ್ಬಿಟ್ಟು ಆಮ್ಯಾಗ ಏನು ಎಜುಕೇಷನ್ ಬೇಕೋ ಅದು ಮಾಡ್ಕೋಬೋದು ಅವ್ರ ತಂದೆ ತಾಯಿಗೆ ಅಥವಾ ವಿದ್ಯಾರ್ಥಿಗಳ ಆಸಕ್ತಿ ಮೇಲೆ.
ಹ್ಞೂ ಈಗ ಇರ್ಫಾನ್ ಸರ್, ವಿದ್ಯಾರ್ಥಿಗಳಂತೂ ವಿಶೇಷವಾಗಿ G T T C, I T I ಇಂಥ ಸಂಸ್ಥೆಗಳಿಗೆ ಗ್ರಾಮೀಣ ಭಾಗದಿಂದ ವಿದ್ಯಾರ್ಥಿಗಳು ಬರೋದು ಹೆಚ್ಚು.
ಹಾಂ
ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಂತೂ ಬಂದೇ ಬರ್ತಾರೆ.
ಬಂದು ಬರ್ತದೆ.
ಇತ್ತೀಚಿನ ದಿನಗಳಲ್ಲಿ ಒಂದು ಸಂತೋಷದ ವಿಷಯ ಏನಂದ್ರೆ, ವಿದ್ಯಾರ್ಥಿನಿಯರು ಕೂಡ ತಾಂತ್ರಿಕ ಶಿಕ್ಷಣವನ್ನು ಪಡ್ಕೋಬೇಕು.
ಒಂದು
ವಿಶೇಷವಾಗಿ ಹೆಣ್ಣುಮಕ್ಕಳ I T I ನಮ್ಮ Kalaburagi ಯಲ್ಲಿದೆ, ಅಲ್ಲಿ ಕೂಡ ವಿದ್ಯಾರ್ಥಿನಿಯರು ತಾಂತ್ರಿಕ ಶಿಕ್ಷಣ ಪಡೀತಾ ಇದ್ದಾರೆ.
ಇದೆ ಇದೆ ಅದು ಹ್ಞೂ ನಮ್ಮ ಹತ್ರನೂ ಥರ್ಟಿ ಹೌದು, ತರ್ಟಿ ತ್ರೀ ಪರ್ಸೆಂಟ್ ನಮ್ಮ ಹತ್ರ ಕೋಟಾ ಇದೆ.
ಜೊತೆಗೆ ನಿಮ್ಮ ಜಿ ಟಿ ಟಿ ಸಿಯಲ್ಲಿ ಕೂಡ ವಿದ್ಯಾರ್ಥಿನಿಯರು ಹ್ಮ್ ಅವರಿಗೆ ಈ ಶಿಕ್ಷಣ ಯಾವ ರೀತಿ ಒಂದು ಬದುಕಿನಲ್ಲಿ ಸ್ವಾಭಿಮಾನ ಮತ್ತು ಸ್ವಾವಲಂಬಿ ಬದುಕು ಕಟ್ಕೊಡ್ಲಿಕ್ಕೆ ಸಾಧ್ಯ ಆಗ್ಬೋದಂತೆ?
ಆ್ಯಕ್ಚುಲಿ ಈ ಆಲ್ರೆಡಿ ನಮ್ಮ ಹತ್ರ ಒಂದು ಲೈವ್ ಎಕ್ಸಾಂಪಲ್ ಇದೆ ಸರ್. ನಮ್ಮ ಸಂಸ್ಥೆಯಲ್ಲಿ ಒಂದು ಅಂಬಿಕಾ ಅಂತ ಸ್ಟೂಡೆಂಟ್ ಇದ್ದು ಕಲ್ತಿ she has become a designer.
ಹ್ಮ್ ಹ್ಮ್ ಹ್ಮ್
ಅಂದರೆ ಪ್ರತಿ ತಿಂಗಳ she is taking one and one and half lakh salary.
ಹ್ಮ್
ಅಂದರೆ ರೆಗ್ಯುಲರ್ ಆಗಿ ಬಂದು ವಿದ್ಯಾರ್ಥಿನಿಗೆ ಸಾಫ್ಟ್ ಫೀಲ್ ಅಂದರೆ they can go for design and they can upgrade their degree and first ಏನು ಸೆಲ್ಫ್ ಸಫಿಷಿಯೆಂಟ್ ಆಗ್ಬೋದು ಅವ್ರು, independent.
hmm hmm ಹ್ಮ್
Once they complete the course, once they work in any industry, once they got ಅವ್ರಿಗೆ ಟೋಟಲ್ ನಾಲೆಜ್, ಸ್ಕಿಲ್ ನಾಲೆಜ್ ಬಂದಮೇಲೆ so they will become independent.
hmm ಬರಬೇಕು. ಹ್ಮ್
ಅವರೇ ಸ್ವಂತ ಉದ್ಯೋಗನೂ ಆಗ್ಬೋದು, ಆ ಥರನೂ ಇದ್ದಾರೆ. ಅಲ್ಲೇ ಕೋರ್ ಕ್ಯಾವಿಟಿ ಏನು ಸಾಂಚ ಡೈ ಅಂತಿರಲ್ಲ, ಕೋರ್ ಕ್ಯಾವಿಟಿ ಎಕ್ಸ್ಟ್ರಾಕ್ಷನ್ ಮಾಡಿ ಸೊ ನಾವು she is drawing one and half lakh two lakh salary.
ಹ್ಮ್ Hmm
So ಅಂಥ ವಿದ್ಯಾರ್ಥಿನಿಯೊಳಗೆ ಅಷ್ಟು ಡಿಮಾಂಡ್ ಇದೆ. They can also go for various work.
ಈ ಒಂದು ವೃತ್ತಿಯಲ್ಲಿ ಸರ್ ಮಹಿಳಾ ಅಭ್ಯರ್ಥಿ ಅಥವಾ ಪುರುಷ ಅಭ್ಯರ್ಥಿ ಅಂತ ಏನಿಲ್ಲ ಸರ್, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಇಬ್ಬರಿಗೆ ಒಂದೇ ರೀತಿ ಸಮಾನ ಅವಕಾಶ ಇದೆ.
ಏನಿಲ್ಲ, ಇದೆ ಸೇಮ್
ಯಾಕಂದರೆ ಫ್ಯಾಕ್ಟ್ರೀಸ್ಗಳಲ್ಲಿ ಅಲ್ಲಿ ಆ ಥರ ಭೇದ ಭಾವ ಇರೋದಿಲ್ಲ.
ಹ್ಮ್
ಅವರಿಗೆ ಸ್ಕಿಲ್ ಬೇಕು ಮತ್ತು ಮಾಡ್ತಕ್ಕಂಥ ಕಲೆ ಇದ್ದರೆ ಸಾಕಾಗುತ್ತೆ.
ಹ್ಮ್
ಹಾಗಾಗಿ ವಿದ್ಯಾರ್ಥಿಗಳಿಗೆ ಎಷ್ಟು ನ ಇದೆ ಮುಂದೆ ಅವ್ರಿಗೆ ಭವಿಷ್ಯ ಇದೆ, ವಿದ್ಯಾರ್ಥಿನಿಯರಿಗೂ ಅಷ್ಟೇ ಭವಿಷ್ಯ ಇದೆ ಸರ್.
ಸೇಮ್ ಟ್ಯಾಲೆಂಟ್ ಇದೆ ಅವ್ರ ಹತ್ರ ಸ್ಕಿಲ್ ಇದೆ, ಅದು ಟೆಕ್ನಿಕ್ ಇದೆ, ಕ್ರಿಯೇಟಿವಿಟಿ ಇದೆ ಅಂದ್ರೆ ಮುಗ್ದೇ ಹೋಯ್ತು.
Sky is the limit ಅಂತ ಹೇಳ್ತಾರೆ.
Sky is the limit.
ಆಕಾಶನೇ ನಿಮಗೆ ಅಳತೆ, ಗೋಲು.
ಅಷ್ಟೇ.
ಎಷ್ಟು ಬೇಕಾದರೂ ನೀವು ಬೆಳಿಬಹುದು, ಎಷ್ಟು ಬೇಕಾದರೂ ಹಾರಾಡಬಹುದು.
ಇನ್ಫಿನಿಟಿ.
ಗುರುರಾಜ್ ಸರ್, ಈಗ ಬಹುತೇಕ ಇಲ್ಲಿ ಕಲಿತಂತಹ ಅಥವಾ ಯಾವುದೇ ತಾಂತ್ರಿಕ ಶಿಕ್ಷಣ ಆ, ಕಲಿತಂತಹ ಆ, ವಿದ್ಯಾರ್ಥಿಗಳು ಸ್ವಾವಲಂಬಿಗಳೇ. ಅವ್ರು ಏನಾದರೂ ಒಂದು ಮಾಡ್ಕೊಂಡು ಮುಂದಕ್ಕೆ ಹೋಗೇ ಹೋಗ್ತಾರೆ. ಅವರು ಸುಮ್ಮನೆ ಅಂತೂ ಕೂತ್ಕೊಳ್ಳಲ್ಲ ಮನೆಯಲ್ಲಿ ಅನ್ನುವಂಥ ಮಾತಿದೆ. ಆ, ನಿಮ್ಮಲ್ಲಿ ನಿಮ್ಮ ಸಂಸ್ಥೆಯಲ್ಲಿ Kalaburagi G T T ಸಿಯಲ್ಲಿ ಕ್ಯಾಂಪಸ್ ಸೆಲೆಕ್ಷನ್ ಅನ್ನುವಂಥದ್ದು ಪ್ರಕ್ರಿಯೆ ಏನಾದರೂ ಆಗತ್ತಾ?
ಸರ್, ನಮ್ಮ ಹತ್ರ ಈಗ ಒಂದು ವರ್ಷ ಏನು ಟ್ರೈನಿಂಗ್ ಇರುತ್ತೋ ಅದಕ್ಕೆ ಕಂಪಲ್ಸರಿ ಕ್ಯಾಂಪಸ್ ಇಂಟರ್ವ್ಯೂನೇ ಇರುತ್ತೆ ಸರ್. ಈಗ ನಮ್ಮ ಹತ್ರ ಏನಿರುತ್ತೆ, ಬೆಂಗಳೂರು ಕಡೆಯಿಂದ, ಪುನಾಯಿಂದ, ನಾಸಿಕಿಂದ, ಔರಂಗಾಬಾದಿಂದ ಆ ವ್ಯಕ್ತಿಗಳು, ಆ ಕಂಪ್ನಿದವರು ನಮ್ಮ ಕ್ಯಾಂಪಸ್ಸಲ್ಲೇ ಬಂದು ಅವ್ರದ್ದೊಂದು ಕ್ಯಾಂಪಸ್ ಇಂಟರ್ವ್ಯೂ ಸೆಲೆಕ್ಟ್ ಮಾಡಿ ಒನ್ ಇಯರಿಗೆ ಸೆಲೆಕ್ಟ್ ಮಾಡ್ಕೊಂಡು ಹೋಗಿರ್ತಾರೆ. ಒನ್ ಇಯರ್ ಆದಮೇಲೆ ಮುಂದೆ ಅವ್ರು ಅಲ್ಲೇ ಕಂಟಿನ್ಯೂ ಮಾಡ್ಬೋದು, ಅಂದರೆ ಅವ್ರು ಹೈಯರ್ ಎಜುಕೇಷನ್ ಮಾಡ್ಬೋದು. ಕ್ಯಾಂಪಸ್ ಇಂಟರ್ವ್ಯೂ ಮುಖಾಂತರನೇ ಸೆಲೆಕ್ಟ್ ಆಗುತ್ತೆ ಸರ್. ನಮ್ಮ ಹತ್ರ ಈಗ ಇಂಡೋಮಿಮ್ ಅಂತ ಕಂಪ್ನಿ ಇದೆ, ಅದು ಬರುತ್ತೆ ಬೆಂಗಳೂರಿಂದ, ಪುಣೆಯಿಂದ ಬರುತ್ತೆ, ಶ್ರೀದೇವಿ ಟೂರ್ಸ್ ಅಂತ ಮುಂಬೈಯಿಂದ ಬರುತ್ತೆ, ವಿಪ್ರೋಯಿಂದ ಬರುತ್ತೆ, ಕವಾಸಾಕಿ ವಿಪ್ರೋಯಿಂದ ಬರುತ್ತೆ. ಸೊ ಎಲ್ಲ ವಿದ್ಯಾರ್ಥಿಗಳು ಕ್ಯಾಂಪಸ್ ಮುಖಾಂತರನೇ ಸೇರ್ಕೊಳ್ತಾರೆ ಸರ್, ಸಂದರ್ಶನ ಮುಖಾಂತರನೇ ಅವರು ಸೆಲೆಕ್ಟ್ ಆಗ್ತಾರೆ.
ಹ್ಮ್. ಅಂದ್ರೆ ಇಲ್ಲಿ ಕಲಿಯುವಂತ ವಿದ್ಯಾರ್ಥಿಗಳಿಗೆ ಒಂದು ಕೆಲಸ ಅಂತೂ ಸಿಕ್ಕೇ ಸಿಗ್ತದೆ ಅನ್ನುವಂಥ ಒಂದು ಭರವಸೆ ಅಂತೂ ಇದ್ದೇ ಇರ್ತದೆ. ಜೊತೆಗೆ ಅವರೇ ಪಡ್ಕೊಂಡಂತಹ ಜ್ಞಾನ ಅವರಿಗೆ ಆ, ಮುಂದಕ್ಕೆ ದಾರಿಯನ್ನು ತೋರಿಸೇ ತೋರಿಸುತ್ತೆ. ಅವ್ರು ಎಷ್ಟು ಬೇಕಾದರೂ ಮುಂದುವರಿಬಹುದು ಅನ್ನುವಂಥದ್ದು. ಸರ್, ಈಗ ಈ ತಾಂತ್ರಿಕ ಶಿಕ್ಷಣ ಏನ ನಾಲ್ಕು ಕೋರ್ಸ್ಗಳು ಹೇಳಿದ್ರಲ್ಲ, ಯಾವ್ಯಾವ ಕ್ಷೇತ್ರಗಳಲ್ಲಿ ಹೆಚ್ಚು ಇದರ ಒಂದು ಕೆಲಸ ಇರ್ತದೆ ಅಂತ ಅಂದ್ರೆ ವಿದ್ಯಾರ್ಥಿಗಳು ಮುಂದೆ ಯಾವ್ಯಾವ ಕೆಲಸ ಮಾಡಬಹುದು?
ಸರ್, ಈಗ ವಸ್ತುಗಳಂದರೆ ನಮಗೆ ಹೋಮ್ ಅಪ್ಲಯನ್ಸಸ್ ಇರುತ್ತೆ, ಮನೆಯಲ್ಲಿ ಯೂಸ್ ಮಾಡೋ ವಸ್ತುಗಳು ಇರ್ಬೋದು, ಮತ್ತು ಎಲೆಕ್ಟ್ರಿಕಲ್ ವಸ್ತುಗಳಿರ್ಬೋದು, ಎಲೆಕ್ಟ್ರಾನಿಕ್ಸ್ ವಸ್ತುಗಳಿರ್ಬೋದು, ಆಟೋಮೊಬೈಲ್ ವಸ್ತುಗಳಿರ್ಬೋದು. ಸೊ ಎಲ್ಲ ಕ್ಷೇತ್ರದಲ್ಲೂ ಕೂಡ ಪ್ಲಾಸ್ಟಿಕ್ಸು ಮತ್ತು ಶೀಟ್ ಮೆಟಲ್ದು ಅವಶ್ಯಕತೆ ಇದೆ ಸರ್. ಈಗ ನಾವು ಮನೆ ಹೋಮ್ ಅಪ್ಲಯನ್ಸ್ ವಸ್ತುಗಳು ತೊಗೊಂಡ್ರೆ ಮನೆಯಲ್ಲಿ ಟೂತ್ ಪೇಸ್ಟ್ ಬೇಕು, ಬಕೆಟ್ ಬೇಕು, ಜಗ್ ಬೇಕು, ಈ ಥರ ಎಲ್ಲ ಪ್ಲಾಸ್ಟಿಕ್ ವಸ್ತುಗಳೇ. ಈಗ ಎಲೆಕ್ಟ್ರಿಕಲ್ ವಸ್ತುಗಳು ತೊಗೊಂಡ್ರೆ ನಾವು ವೈರ್ ಇರ್ಬೋದು, ಬಟನ್ಸ್ ಇರ್ಬೋದು, ಆ, ಮ್ಯಾಗಿಂದು ಪೈಪ್ಸ್ಗಳು ಇರ್ಬೋದು. ಎಲೆಕ್ಟ್ರಾನಿಕ್ಸ್ ತೊಗೊಂಡ್ರೆ ನಮ್ಮದು ಪಿ ಸಿ ಬಿ ಬೋರ್ಡ್ ಏನಿರುತ್ತೆ ಅವೆಲ್ಲ ಇರುತ್ತೆ. ಆಟೋಮೊಬೈಲ್ ಅಂತೂ ಬಹಳ ವೈಡ್ ಆಗಿದೆ ಸರ್.
ಬೋಲ್ಟು
ಇವು ನಟ್ಟು ಬೋಲ್ಟ್ ಇರ್ಬೋದು, ಟೂ ವೀಲರ್ ಪಾರ್ಟ್ಸ್ ಇರ್ಬೋದು, ಕಾರ್ ಇರ್ಬೋದು, ಯಾವುದೇ ವಸ್ತು ಮುಟ್ಟಿದ್ರು ಕೂಡ ಪ್ಲಾಸ್ಟಿಕ್ ಅಥವಾ ಫೈಬರ್ ದಿಂದ ಆಗಿರುತ್ತೆ ಸರ್. ಅಂದ್ರೆ ಕಾರ್ ಬಾಡಿ, ಕಾರ್ ಒಳಗಡೆ ಇರ್ತಕ್ಕಂಥ ಪಾರ್ಟ್ಸ್ಗಳು, steering, dash board, two wheeler ಬರೋ ಪಾರ್ಟ್ಸ್ಗಳು. ಸೊ ಆಟೋಮೊಬೈಲ್ ಅಂದ್ರೆ ಒಂದು ಸೈಕಲ್ ಇಂದ ಹಿಡ್ಕೊಂಡು ಏರೋಪ್ಲೇನ್ ವರೆಗೂ ಕೂಡ ನಮಗೆ ಅವಕಾಶಗಳಿದೆ ಸರ್. ಅಂದ್ರೆ ಎಲ್ಲ ಮ್ಯಾಕ್ಸಿಮಮ್ ಫೀಲ್ಡ್ ಕವರ್ ಆಗುತ್ತೆ ಸರ್ ಟೂಲ್ ಅಂಡ್ ಡೈ ಮೇಕಿಂಗ್ ಅಲ್ಲಿ. ಮೆಕ್ಯಾನಿಕಲ್, ಎಲೆಕ್ಟ್ರಿಕಲ್, ಎಲೆಕ್ಟ್ರಾನಿಕ್ಸ್ ಎಲ್ಲ ವಸ್ತುಗಳಲ್ಲೂ ಕೂಡ ಆ ಒಂದು ಸೌಲಭ್ಯ ಇದೆ ಸರ್ ಅವರಿಗೆ.
ಸರ್ಜಿಕಲಲ್ಲೂ ನಮ್ಮದು ಏನು ಸರ್, ಇಂಜೆಕ್ಷನ್ಸ್ ಎಲ್ಲ ಪ್ಲಾಸ್ಟಿಕ್ ಡಿಸ್ಪೋಸಬಲ್ ಅವೆಲ್ಲ ನಮ್ಮ ಫೀಲ್ಡ್.
ಅದೇ ಒಂದು ವಸ್ತುವಿನ ಒಂದು ಶೇಪ್ ಡಿಸೈನ್ ಮಾಡ್ಬೇಕಂದ್ರೆ.
ಶೇಪ್ ಶೇಪ್
ಸೊ ಅದಕ್ಕೆ ನಾವು ಈಗ ಭಾರತ ದೇಶ ಅಲ್ಲ ಸರ್, ನಮ್ಮ ವಿದ್ಯಾರ್ಥಿಗಳು ಯಾವ ದೇಶದಲ್ಲೂ ವರ್ಕ್ ಮಾಡ್ಬೋದು. ಯಾಕಂದ್ರೆ ಪ್ರತಿ ದೇಶದಲ್ಲೂ ಕೂಡ ವಸ್ತುಗಳ ಅವಶ್ಯಕತೆ ಇದ್ದೇ ಇರುತ್ತೆ. ಪ್ರತಿ ದೇಶದಲ್ಲೂ ನೀರು ಕುಡಿಯಕ್ಕೆ ಬಾಟಲ್ ಬೇಕಾಗುತ್ತೆ, ಪ್ರತಿ ದೇಶದವರಿಗೂ ಮೊಬೈಲ್ ಬೇಕಾಗುತ್ತೆ, ಪ್ರತಿ ದೇಶದವರಿಗೂ ಪೆನ್ ಬೇಕಾಗುತ್ತೆ. ಸೊ ಹಾಗಾಗಿ ಇಲ್ಲಿ ಕಲ್ತಿರತಕ್ಕಂಥ ಕಲೆ ಏನಿದೆ ಅಲ್ಲ, ಎಲ್ಲ ದೇಶದಲ್ಲೂ ಹೋಗಿ ಅವರು ಕೆಲಸ ಮಾಡೋಕ್ಕೆ ಒಂದು ಅವಕಾಶ ಇದೆ.
Throughout the globe, throughout the world.
ಈಗ ಈ ಕೋರ್ಸನ್ನು ಕಲಿಬೇಕು ಅನ್ನುವಂಥ ಆಸಕ್ತಿ ಇರೋರಿಗೆ ಅಥವಾ ಎಸ್ ಎಸ್ ಎಲ್ ಸಿ ಆದ ನಂತರ ಮುಂದೇನು ಮಾಡಬೇಕು ಅಂತ ಕನ್ಫ್ಯೂಷನ್ನಲ್ಲಿರುವಂಥ ಪಾಲಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಒನ್ ಲೈನಲ್ಲಿ ಹೇಳ್ಬೇಕಂದ್ರೆ ಏನಂತ ಹೇಳ್ತೀರಿ ಸರ್?
ಸೊ ನಾವು ಕೌಶಲ್ಯ ಭರಿತ ವಿದ್ಯಾರ್ಥಿ ಜೀವನ ತುಂಬ ಉತ್ತಮವಾಗಿರುತ್ತೆ. ಮೂರು ವರ್ಷ ನೀವು ಕಷ್ಟಪಟ್ಟು ಇಲ್ಲಿ ಒಂದು ತರಬೇತಿ ಪಡೆದ್ರೆ ಮುಂದಿನ ಮೂವತ್ತು ವರ್ಷ ತನಕ ನೀವು ಸುಖವಾಗಿ ಬದುಕ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಇರ್ಫಾನ್ ಸರ್, ತಾವು?
हुनर है तो कदर है.
ಹ್ಮ್
Skill, if you have skill, you can survive anywhere in the world.
Hmm
You develop the skill, then with that little bit certification, throughout the world ನೀವು ಎಲ್ಲೂ ಸರ್ವೈವ್ ಆಗ್ಬೋದು.
ಹ್ಮ್ ಅಂದ್ರೆ ಸ್ವಾಭಿಮಾನ, ಸ್ವಾವಲಂಬಿ ಬದುಕನ್ನ ವಿದ್ಯಾರ್ಥಿಗಳು
ಸ್ವಾಭಿಮಾನ
ಪಡ್ಕೋಬೋದು.
ಬರ್ಕೋಬೋದು.
ಜಿ ಟಿ ಟಿ ಸಿ ಅಂತ ಸಂಸ್ಥೆಗಳಲ್ಲಿ ತಾಂತ್ರಿಕ ಶಿಕ್ಷಣ ಪಡ್ಕೊಂಡು ಪಡ್ಕೋಬಹುದು. ಆತ್ಮೀಯ ಕೇಳುಗರೆ, ಇದಾಗಿತ್ತು ವಿಶೇಷವಾದಂಥ ಸಂದರ್ಶನ. ಇಂದಿನ ಕಾರ್ಯಕ್ರಮದಲ್ಲಿ Kalaburagi ಯಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ G T T C government tool room and training centre ಸರ್ಕಾರಿ ಉಪಕರಣಗಾರ ಮತ್ತು ತರಬೇತಿ ಕೇಂದ್ರದ ಎರಡನೇ ಹಂತದ ಪ್ರವೇಶಾತಿ ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನು ನಾವು ಮಾತಾಡ್ತಾ ಇದ್ವಿ. ಹಾಗೆ ಜಿ ಟಿ ಟಿ ಸಿಯಲ್ಲಿ ಓದಿದಂತಹ ವಿದ್ಯಾರ್ಥಿಗಳಿಗೆ ಬದುಕಿನಲ್ಲಿ ಒಂದು ಸ್ವಾವಲಂಬಿತನ ಹೇಗೆ ಬರ್ತದೆ ಅನ್ನುವಂಥ ಮಾತುಗಳನ್ನು ಇಲ್ಲಿ ಉಪನ್ಯಾಸಕರಾಗಿರುವಂತಹ ಇರ್ಫಾನ್ ಅಹಮದ್ ಸರ್ ಅವರು, ಹಾಗೆ ಇನ್ಸ್ಟ್ರಕ್ಟರ್ ಆಗಿ ಸೇವೆಯನ್ನ ನೀಡ್ತಾ ಇರುವಂತಹ ಗುರುರಾಜ್ ಕುಂಬಾರ್ ಸರ್ ಅವರು ನಮ್ಮ ಜೊತೆ ಹಂಚ್ಕೊಳ್ತಾ ಇದ್ರು. ಅನೇಕ ಉದಾಹರಣೆಗಳನ್ನ ಕೊಟ್ಟು ಯಾವ ರೀತಿ ಒಂದು ತಾಂತ್ರಿಕ ಶಿಕ್ಷಣ ಇಂದಿನ ನಮ್ಮ ಮಕ್ಕಳಿಗೆ ಹೆಲ್ಪ್ ಆಗ್ತದೆ, ಕೌಶಲ್ಯಕ್ಕೆ ಅನುಗುಣವಾಗಿ ಅವರಿಗೆ ಮುಂದಿನ ಒಂದು ಜೀವನಕ್ಕೆ ದಾರಿ ಆಗ್ತದೆ ಅನ್ನುವಂಥ ಮಾತುಗಳನ್ನು ಬಹಳ ಮಾರ್ಮಿಕವಾಗಿ ನಮ್ಮ ಜೊತೆ ಇಬ್ಬರು ಹಂಚಿಕೊಂಡಿದ್ದಾರೆ. ಗುರುರಾಜ್ ಕುಂಬಾರ್ ಸರ್ ಅವರೇ, ಹಾಗೆ ಇರ್ಫಾನ್ ಅಹಮದ್ ಸರ್ ಅವರೇ, ಇಷ್ಟೊತ್ತಿನವರೆಗೂ ನಮ್ಮ ಜೊತೆ ನಿಮ್ಮ ಸಮಯವನ್ನು ನೀಡಿ ಈ ಜಿ ಟಿ ಟಿ ಸಿ ನೀಡುವಂತಹ ಕೋರ್ಸುಗಳು, ಅದರ ಮಾಹಿತಿ, ಈ ತಾಂತ್ರಿಕ ಶಿಕ್ಷಣದಿಂದ ಮುಂದಿನ ವಿದ್ಯಾರ್ಥಿಗಳ ಬದುಕು ಎಷ್ಟು ಉತ್ತಮ ಆಗ್ತದೆ ಅನ್ನುವಂಥ ಮಾತುಗಳನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದೀರಿ. ತಮ್ಮಿಬ್ಬರಿಗೂ ಆತ್ಮೀಯವಾದಂಥ ಧನ್ಯವಾದ. ನಮಸ್ಕಾರ.
ಧನ್ಯವಾದಗಳು ಸರ್, ತಮಗೂ ಹಾಗೂ ಎಲ್ಲ ಕೇಳುಗರಿಗೂ.
ಧನ್ಯವಾದಗಳು ಸರ್.
ಇದುವರೆಗೆ Kalaburagi ಯ ಸರ್ಕಾರಿ ಉಪಕರಣಾಗಾರ ಮತ್ತು ತರಬೇತಿ ಕೇಂದ್ರ ಜಿಟಿಟಿಸಿಯಲ್ಲಿನ ಕೋರ್ಸ್ಗಳು, ಪ್ರವೇಶಾತಿ ಪ್ರಕ್ರಿಯೆ ಹಾಗೂ ಉದ್ಯೋಗಾವಕಾಶಗಳ ಬಗ್ಗೆ ಕೇಂದ್ರದಲ್ಲಿ ಇನ್ಸ್ಟ್ರಕ್ಟರ್ ಆಗಿರುವ ಗುರುರಾಜ್ ಕುಂಬಾರ್ ಹಾಗೂ ಉಪನ್ಯಾಸಕರಾದ ಇರ್ಫಾನ್ ಅಹಮದ್ ಅವರೊಂದಿಗೆ ನಡೆಸಿದ ಮಾತುಕತೆ ಕೇಳಿದಿರಿ. ಇವರನ್ನು ಮಾತನಾಡಿಸಿದವರು ಲಕ್ಷ್ಮೀಕಾಂತ್ ಪಾಟೀಲ್.